ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದು 90.8 ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ಗ್ರಾಮಗಳ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಇದರಲ್ಲಿ ಸಾರ್ವಜನಿಕರ ಪಾತ್ರ, ಗ್ರಾಮಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ವಿಚಾರಗಳ ಕುರಿತು ಚರ್ಚಿಸಲಿದ್ದೇವೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಕೆಬೆಳತೂರು ಗ್ರಾಮ ಪಂಚಾಯಿತಿಯ ಕಾಳೀಹುಂಡಿ ಗ್ರಾಮದ ಶ್ರೀಯುತ ಅಭಿನಂದನ್ ಮತ್ತು ಕೆಪಿ ಮಹೇಶ್ ರವರು ಇಂದು ನಮ್ಮೊಂದಿಗೆ ತಮ್ಮ ಗ್ರಾಮದ ಕುರಿತು ಪ್ರಸ್ತುತ ಅಲ್ಲಿನ ನೈಸರ್ಗಿಕ ಸಂಪನ್ಮೂಲ, ಭೌಗೋಳಿಕ ಲಕ್ಷಣ, ಮೂಲಭೂತ ಸೌಕರ್ಯಗಳ ಸಮರ್ಪಕ ನಿರ್ವಹಣೆ ಹಾಗೂ ಅದರ ಅಭಿವೃದ್ಧಿಯ ಕುರಿತು ಮಾತನಾಡಲಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಿಷಯಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮಾಹಿತಿಯನ್ನು ತಿಳಿಯೋಣ. ಸರ್, ಮೊದಲನೇದಾಗಿ ನಮ್ಮೂರು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ಕಾರ.
ಸರ್, ಮೊದಲನೇದಾಗಿ ತಮ್ಮ ಬಗ್ಗೆ ಒಂದು ಕಿರು ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡೋದಾದ್ರೆ.
KP Mahesh ಅಂತ, ತಂದೆ ಲೇಟ್ ಪುಟ್ಟಸ್ವಾಮೇಗೌಡ, ಕಾಳೀಹುಂಡಿ.
ಅಭಿನಂದನ್ KN, ಕಾಳೀಹುಂಡಿ ಗ್ರಾಮ. ತಂದೆ ಹೆಸರು KS Nagarathnaiah, ತಾಯಿ ಮಂಜುಳಾ.
ತಮ್ಮ ಗ್ರಾಮದ ಬಗ್ಗೆ, ತಮ್ಮ ಗ್ರಾಮದ ಇತಿಹಾಸದ ಬಗ್ಗೆ ಮತ್ತು ಎಷ್ಟು ಜನಸಂಖ್ಯೆ ವಾಸಿಸ್ತಾ ಇದೆ ಅದ್ರ ಬಗ್ಗೆ ತಿಳಿಸೋದಾದ್ರೆ.
ಸರ್, ಗ್ರಾಮದಲ್ಲಿ 1200 ಜನ ವಾಸಿಸ್ತಾ ಇದೆ ಕಾಳೀಹುಂಡಿ.
ಕಾಳೀಹುಂಡಿ ಇದು ಮೂಲತಃ ಮೊಳೆಯೂರು ಅಂತ ದಾಖಲೆ ಬರ್ತದೆ ಇದು. ಈ ಕಾಳೀಹುಂಡಿ ಇಲ್ಲಿ ಇರ್ಲಿಲ್ಲ, ಸ್ವಲ್ಪ ಹಿಂದೆ ಬೇರೆ ಕಡೆ ಇತ್ತು ಅದು. ತುಂಬಾ ಹಿಂದೆ ಏನೋ ಪ್ಲೇಗ್ ಏನೋ ಬರ್ತಿತ್ತು,
ಪ್ಲೇಗು, ಮಲೇರಿಯಾ ರೋಗಗಳು
ಬರ್ತಿತ್ತಿಲ್ಲ. ಆದ್ರಿಂದ ಈ ಕಡೆ ಬೇರೆ ಕಡೆಯಿಂದ ವಲಸೆ ಬಂದ್ರು, ಸ್ಥಳಾಂತರ ಬಂದು ಇಲ್ಲಿ ಬಂದು ಮಾಡ್ಕೊಂಡದ್ದು. ಇಲ್ಲಿ ಹೆಂಗ್ ಬರ್ತಂದ್ರೆ ಇಲ್ಲಿ ಹಿಂದೆ ಒಬ್ರು ಕಾಳಮ್ಮ ಅಂತ ಏನೋ ಇದ್ರಂತೆ,
ಕಾಳಮ್ಮ ಅಂತ
ಅವ್ರು ಸ್ವಲ್ಪ ಪ್ಲೇಗಿಗೆ ಬಂದ ಸ್ವಲ್ಪ ನೋಡ್ಕೊಳ್ಳೋದು, ಸ್ವಲ್ಪ ಕೊಡೋದು, ದಾನ ಏನೋ ಸ್ವಲ್ಪ ಇದೆಲ್ಲ ಇತ್ತಂತೆ. ಅದರಿಂದ ಅದು ಕಾಳಮ್ಮ ಬರ್ತಾ ಹುಂಡಿ ಅಂತ ಆಯ್ತು, ಕಾಳಮ್ಮ ಹುಂಡಿ ಬರ್ತಾ ಬರ್ತಾ ಅದು ಮಾಡರ್ನೈಸ್ ಆಗಿ ಈಗ ಅದು ಕಾಳಿ ಹುಂಡಿ ಅಂತ ಅಂದ್ಬಿಟ್ಟು ಇತಿಹಾಸ ಬಂದಿದೆ. ಇದು ಮೂಲತಃ ದಾಖಲೆ ಎಲ್ಲ ಮೊಳೆಯೂರು ಅಂತ ದಾಖಲೆ ಬರೋದು ಇವಾಗ್ಲೂ.
ಇಲ್ಲಿ ಇದು ಬರಲ್ಲ, ಕಾಳೀಹುಂಡಿ ಅಂತ ಬರಲ್ಲ, ದಾಖಲೆ ಎಲ್ಲ ಮೊಳೆಯೂರು ಅಂತಾನೆ ಬರೋದು. ಬಹು ದಾಖಲೆಗಳು ಮತ್ತೆ ಏನೇ ಬರೋದು ಮೊಳೆಯೂರು ಅಂತಾನೆ ಬರೋದು. ನಾವು ಕೊಡ್ಬೇಕು ಕಾಳೀಹುಂಡಿ ಕೊಡ್ತೀವಿ ಅಷ್ಟೇ. ಮೂಲತಃ ಇರೋದು ಇದು ಬೇರೆ ಕಡೆ ಇದ್ದದ್ದು, ಇಲ್ಲಿ ಶಿಫ್ಟ್ ಆಗಿದೆ ಅಷ್ಟೇ, ವಲಸೆ ಬಂದಿದೆ.
ಕಾಳಮ್ಮ ಅನ್ನೋ ಒಂದು ದೇವತೆ ಇದ್ದಂತಹ ಒಂದು ಗ್ರಾಮ ಮುಂದಿನ ದಿನಗಳಲ್ಲಿ ಒಂದು ಕಾಳೀಹುಂಡಿ ಅಂತಾಗಿ ಬದಲಾವಣೆ ಆಯಿತು.
ಬದಲಾವಣೆ.
ಜನಸಂಖ್ಯೆ ಬಗ್ಗೆ ಹೇಳೋದಾದ್ರೆ,
ಜನಸಂಖ್ಯೆ ಇರೋದು ಹತ್ತತ್ರ 2000 ತನಕನೂ ಹೋಗುತ್ತೆ. ವೋಟರ್ಸ್ 1260 ಚಿಲ್ಲರೆ ಬರುತ್ತೆ,
ಓಟು 1200 300.
1260
60 ಚಿಲ್ಲರೆ ಬರ್ತದೆ, 300 ಹತ್ರ ಬರ್ತಾರೆ.
ಸರ್, ತಮ್ಮ ಗ್ರಾಮದ ಸುತ್ತಮುತ್ತಲಿನ ಭೌಗೋಳಿಕ ಲಕ್ಷಣ ಆಗಿರ್ಬೋದು, ನೈಸರ್ಗಿಕ ಸಂಪನ್ಮೂಲ ಆಗಿರ್ಬೋದು, ಅದ್ರ ಬಗ್ಗೆ ಹೇಳೋದಾದ್ರೆ?
ನಮಗೆ ಕಪಿಲಾ ನದಿ ಅಂತ ಒಂದು ಹೊಳೆ ಇದೆ, 1 ಕಿಲೋಮೀಟರ್ ದೂರ, ಅದು ಅನುಕೂಲ ಇದೆ. ಚಾನಲ್ ಇದೆ, ಹೊಳೆ ಕಬಿನಿದು, ಅದು ಬಲದಂಡೆ ನೀರು ನಮ್ಗೆ ಗದ್ದೆಗಳ ಜಮೀನುಗಳು ಗದ್ದೆ ಇದೆ, ಅದೊಂದು ಅನುಕೂಲ ಇದೆ. ಚೆನ್ನಾಗಿದೆ ವ್ಯವಸ್ಥೆ. ಕಾಡುಗಳಲ್ಲಿ ಅರ್ಧ ಭಾಗ ಇದೆ, ಇನ್ನು ಅರ್ಧ ಭಾಗ ಜಮೀನುಗಳಾಗಿದೆ, ಅರ್ಧ ಭಾಗ ಅನುಕೂಲ ಚೆನ್ನಾಗಿದೆ ಸರ್.
ಭೌಗೋಳಿಕ ಪ್ರದೇಶ ಅಂದ್ರೆ ಕೀರ್ತಿನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ಇದೆ, ತುಂಬಾ ಹಿಂದೆ, ಅಂದ್ರೆ ರಾಮಾನುಜಾಚಾರ್ಯರದು ಸ್ವಲ್ಪ
ಆ ಕಾಲದ ಒಂದು ದೇವಸ್ಥಾನ
ತುಂಬಾ ತುಂಬಾ ಹಿಂದೆ, ಅದು ತುಂಬಾ ತುಂಬಾ ಹಿಂದೆ ಬರ್ತದೆ ಅಲ್ಲ, ಅದು 900-1000 ವರ್ಷ ಹಿಂದೆ ಇತಿಹಾಸ ಇರ್ಬೋದು ನೆಕ್ಸ್ಟ್ ಅದಕ್ಕೆ. ರಾಮಾನುಜಾಚಾರ್ಯರದು ಇದ್ರದ್ದು, ರಾಮಾನುಜಾಚಾರ್ಯ ಇದ್ದದ್ದು ಇದಾಯ್ತಲ್ಲೇನೆ.
ರಾಮಾನುಜಾಚಾರ್ಯರು ಇಲ್ಲಿಗೆ ಬಂದು ಹೋಗಿರುವಂತಹ
ಇತಿಹಾಸ ಇದೆ, ಅಲ್ಲೇ ಸ್ವಲ್ಪ ವಿಜ್ಞಾನ ಇದೆ, ಮತ್ತೆ ಅವರೇ ಸ್ಥಾಪನೆ ಮಾಡಿರೋದು. ಅದಕ್ಕೆ ಅದೊಂದು ಹೆಂಗಿದೆ ಅಂತಂದ್ರೆ, ಅದು ಕೀರ್ತಿನಾರಾಯಣ ಸ್ವಾಮಿ ಅಂತಂದ್ರೆ ಕರ್ನಾಟಕದಲ್ಲಿ ಎಲ್ಲೂ ಎಲ್ಲೂ ಇಲ್ಲ ಅಂತ ಹೇಳ್ತಾರೆ. ತಲಕಾಡು ಬಿಟ್ರೆ ನೆಕ್ಸ್ಟ್ ಇಲ್ಲೊಂದೇನೆ ಇರೋದು ಅಂತ ಅಂದ್ಬಿಟ್ಟು ಅಂತ.
ಕೀರ್ತಿನಾರಾಯಣನ ಮಾತ್ರ ಐದು ಇದೆ ಅಂತ ನಮ್ಮ ಇಂಡಿಯಾದಲ್ಲಿ, ಅದರಲ್ಲಿ ನಮ್ದು ಐದನೇದ್ರಲ್ಲಿ ಕರ್ನಾಟಕದಲ್ಲಿ
ರಾಜ್ಯದಲ್ಲಿ ತಲಕಾಡು ಬಿಟ್ರೆ ಇಲ್ಲೊಂದಿದೆ ಅಷ್ಟೇ ಅಂತ ಅಂದ್ಬಿಟ್ಟು ಅಂತ ಎರಡಿದೆ.
ಎರಡನೇದು
ಮತ್ತೆ ಭೌಗೋಳಿಕವಾಗಿ ಮತ್ತೆ ಕಬಿನಿ ಇರೋದ್ರಿಂದ 300-400 ಎಕರೆ ಗದ್ದೆ ಇನ್ನು ಮಿಕ್ಕಿದೆಲ್ಲ ಸ್ವಲ್ಪ
ಗದ್ದೆಗಳಾಗಿದೆ. ಕೃಷಿ ಆಧಾರಿತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಪ್ರಸ್ತುತ ಗ್ರಾಮದ ಮೂಲಭೂತ ಸೌಕರ್ಯಗಳು ಯಾವ ರೀತಿಯಾಗಿದೆ, ಅದರ ನಿರ್ವಹಣೆ ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ?
ಮೂಲಭೂತ ಸೌಕರ್ಯನೇ ಕಡಿಮೆ ಸರ್ ನಮ್ಮಲ್ಲಿ. ಪ್ರತಿ ಯಾವುದೇ ಒಂದು ಸಾರಿಗೆ ಸಂಸ್ಥೆ, ಬಸ್ಗಳ ವ್ಯವಸ್ಥೆ ಆಗ್ಬೋದು, ರೋಡ್ಗಳಾಗ್ಬೋದು, ಪೂರ್ತಿ ಸಿಗ್ತಲ್ಲ ನಮ್ಮಲ್ಲಿ. ಯಾರು ಇಲ್ಲಿವರೆಗಂಟು ಯಾರು ನಮಗೆ ಏನೋ ಒಂದು ವ್ಯವಸ್ಥೆಗಳಿಗೆ ಮಾಡೋಕ್ಕಾಗಿಲ್ಲ. ನಾವುಗಳು ಆದಷ್ಟು ಅಷ್ಟು ಸುಮಾರು ಟ್ರೈ ಮಾಡ್ತಾ ಇದ್ವಿ. ಅಲ್ಲಿ ಇಲ್ಲಿ ಯಾರಿಗೂ ಕಟ್ಟಡ ಯಾರುಗಳು ನಮ್ಗೆ ಬಂದು ಚೆನ್ನಾಗಿ ಕೆಲಸಗಳು ಯಾರು ಮಾಡ್ಕೊಡಕ್ಕಾಯ್ತಿಲ್ಲ. ಈ ಕಡೆ ಬರ್ಬೇಕಾದ್ರೂ ಮಾತಾಪುರದ 6 ಕಿಲೋಮೀಟರ್ ಒಳಗಡೆ ಬರ್ಬೇಕು, ಈ ಕಡೆ ಒಂಬಗಳಿಂದ ಬರ್ಬೇಕಾದ್ರೆ ಒಂದು 6 ಕಿಲೋಮೀಟರ್ ಒಳಗಡೆ ಬರ್ಬೇಕು. ರೋಡ್ ವ್ಯವಸ್ಥೆನೇ ಚೆನ್ನಾಗಿಲ್ಲ. ಯಾಕಂದ್ರೆ ಮಧ್ಯ ಆಗಿರೋದ್ರಿಂದ ಗದ್ದೆ ಸಿಗ್ತಲ್ಲ, ಈ ಕಡೆ ಬರ್ಬೇಕಾದ್ರೆ ಗದ್ದೆ ಸಿಗ್ತಲ್ಲ. ಈ ಕಡೆ ಬರ್ಬೇಕಾದ್ರೆ ಒಂಬಗಳಿ ಮತ್ತೆ ಬಿಟ್ರೆ ಅಪ್ಪಪುರ ಹಿಂಗ ಇಬ್ಜಾರ್ ಮಾರ್ಗ ಬರ್ಬೇಕು. ಇದು ಸ್ವಲ್ಪ ಈ ಕಡೆ ಪರವಾಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಇರುತ್ತೆ. ಈ ಕಡೆ ಸ್ವಲ್ಪ ದೂರ ನಮ್ಗೆ, ಈ ಕಡೆ ಅದರಿಂದ ಸ್ವಲ್ಪ ಕಡಿಮೆನೆ, ಮೂಲಭೂತ ಸೌಕರ್ಯ ಸ್ವಲ್ಪ ಕಡಿಮೆನೆ.
ದೂರ ಆಗುತ್ತೆ,
ಇಲ್ಲ, ಗ್ರಾಮದಲ್ಲಿ ಚೆನ್ನಾಗಿದೆ, ಚೆನ್ನಾಗಿದೆ, ವ್ಯವಸ್ಥೆ ಚೆನ್ನಾಗಿದೆ, ಕೆಲಸ ಚೆನ್ನಾಗಿ ಮಾಡ್ತಾರೆ, ಹಾರ್ಡ್ ವರ್ಕ್ ಇದೆ, ಎಲ್ಲ ಕಡೆಯಿಂದ ತುಂಬಾ ಚೆನ್ನಾಗಿ ಕೆಲಸ ಇದೆ ಅನಿಸ್ತದು.
ಊರು ಚೆನ್ನಾಗಿದೆ, ಹೊರಗಡೆ ಒಂದು
ಭೌಗೋಳಿಕ ಇದೆ, ಇದು ಸಮಸ್ಯೆ ಇರೋದು ಇದೇನೆ ಅಂತಂದ್ರೆ ಬೆಳಗ್ಗೆ ಒಂದು ಬಸ್ ಬಿಟ್ರೆ ಇನ್ ಸಂಜೆನೆ ಇನ್ನೇನಿಲ್ಲ. ಇನ್ನಲ್ಲಿ ನಮ್ಗೆ ಮುಖ್ಯ ಬೇಕಾಗಿರೋದು ನಮ್ಗೆ Saragur ಮತ್ತೆ ಕೋಟೆ ತಾಲೂಕು ಇರೋದು ನಮ್ಗೆ ಮುಖ್ಯವಾಗಿ.
ಹೌದು,
ನಮ್ಗೆ ಮೈಸೂರಿಂದ ಕಾಂಟ್ಯಾಕ್ಟ್ ಇದೆ, ಮೈಸೂರು ಸಿಟಿ ಬಸ್ ಇದೆ, 241 ನಮ್ಮ ಬಸ್ ನಂಬರ್ ಬರ್ತದೆ. ಅದೇ ಬೆಳಗ್ಗೆ ಬರ್ತದೆ, ಇನ್ನು ಸಂಜೆ ತನಕ ಇಲ್ಲ. ನಮ್ಮ ಕನ್ವೆಂಟ್ ಇರೋದೆಲ್ಲ ನೆಕ್ಸ್ಟ್ ಅಲ್ಲಿ Saragur ಮತ್ತೆ ಇಲ್ಲಿರೋದು. ಈ ಕಡೆ ವ್ಯವಸ್ಥೆ ನಮ್ಗೆ ಏನಿಲ್ಲ ನೆಕ್ಸ್ಟ್. ಅದು ನಾವು ಯಾವುದೇ ಹೋಗ್ಬೇಕು ಅಂದ್ರೆ 8 ಕಿಲೋಮೀಟರ್ ಬಳಸ್ಕೊಂಡೇ ಹೋಗ್ಬೇಕು ವ್ಯವಹಾರ.
ದೈನಂದಿನ ಓಡಾಟಕ್ಕೆ ತುಂಬಾ ತೊಂದರೆ ಆಗ್ತಾ
ಇದೆ. ಶಾಲಾ ಮಕ್ಕಳುಗಳಿರ್ತಾರೆ, ಮತ್ತೆ ಕೆಲ್ಸಕ್ಕೆ ಹೋಗಿರ್ತಾರೆ, ಮತ್ತೆ ಮಕ್ಕಳು ಇದು ವಯಸ್ಸಾದವ್ರದ್ದು, ಮತ್ತೆ ಹಾಸ್ಪಿಟಲ್ ಹಾಸ್ಪಿಟಲ್ ಸ್ವಲ್ಪ ಸಮಸ್ಯೆ ಇದೆ ಇರುತ್ತೆ.
ಹೌದು,
ಅದರಿಂದ ಸ್ವಲ್ಪ ಅದೊಂದು ಸಮಸ್ಯೆ.
ಊರ್ ಬಗ್ಗೆ ಸರ್,
ಜನಗಳ ಬಗ್ಗೆ, ಜನಗಳ ಬಗ್ಗೆ ಸಮಸ್ಯೆ ಇಲ್ಲ, ಸಮಸ್ಯೆಗಳು ತುಂಬಾ ಇದಾವೆ, ಜನಗಳ ಬಗ್ಗೆ ಸಮಸ್ಯೆ ಏನಿಲ್ಲ.
ನಂಬರ್ 1 ಕಾಳೀಹುಂಡಿ. ಯಾವುದೇ ವ್ಯವಸ್ಥೆಗಳಲ್ಲಿ ಪ್ರತಿಯೊಂದರಲ್ಲಿ ಇಡೀ 3 ಕ್ಯಾಟಗರಿ ಇದೆ. ಹರಿಜನ, ಒಕ್ಕಲಗೌಡ, ನಾಮಧಾರಿಗೌಡ ಅಂತಿದ್ದೀವಿ. ಅಲ್ಲೂ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿದ್ದಾರೆ. ವ್ಯವಹಾರಿಕವಾಗಿದ್ರೆ ಮಕ್ಕಳು ಉದ್ಯೋಗ ಎಲ್ಲ ಚೆನ್ನಾಗಿದ್ದಾರೆ. ಬಟ್ ಮೂಲಭೂತ ಸೌಕರ್ಯ ಅಂದ್ರೆ ರೋಡ್ ವ್ಯವಸ್ಥೆ ಸ್ವಲ್ಪ ಕಡಿಮೆ, ಅದರಿಂದ ಸ್ವಲ್ಪ ಕಡಿಮೆ.
ಅಂದ್ರೆ ಜನರು ಪ್ರತಿಯೊಬ್ಬರು ಸಹ ಸಾಮರಸ್ಯವಾಗಿದ್ದೀರಾ, ಆದ್ರೆ ಮೂಲಭೂತ ಸೌಕರ್ಯಗಳಲ್ಲಿ ತಮಗೆ ರಸ್ತೆ, ಸಾರಿಗೆ ವ್ಯವಸ್ಥೆ ಸ್ವಲ್ಪ ತೊಂದರೆಗಳಾಗ್ತಾ ಇದೆ.
ಚೆನ್ನಾಗಿದೆ.
ಆದ್ರೆ ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಲಭ್ಯ ಇರುವ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಮುಖ್ಯವಾಗಿ ಸಾರಿಗೆ ವ್ಯವಸ್ಥೆ ಬಗ್ಗೆ ಹೇಳಿದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ
ಶಿಕ್ಷಣ ಬಗ್ಗೆ ಅದೇ ಸರ್ ಈಗ ಹೇಳಿದಲ್ವಾ, ಈಗ ನಮ್ಗೆ ಬಸ್ಗಳಿಗೆ ವ್ಯವಸ್ಥೆ ಮಾಡ್ಬೇಕು ಅಂತಂದ್ರೆ ಈಗ ಕಾಲೇಜ್ ಮೆಟ್ಕೊಂಡು ಹೋಗ್ಬೇಕು ಅಂತಂದ್ರೆ ಬಸ್ ವ್ಯವಸ್ಥೆ ಇಲ್ಲ. ಆ ಟೈಮಿಂಗ್ಸ್ಗೆ ನಮ್ಮ ಇಲ್ಲಿಂದ ಹೋಗೋ ಟೈಮಿಂಗ್ಸ್ಗೆ ನಮ್ಗೆ ಬರೋ ಬಸ್ಸು ಯಾವ್ದೋ ಒಂದು ಟೈಮಲ್ಲಿ ಬರ್ತದೆ, ಆ ಟೈಮಿಂಗ್ಸ್ ನಮ್ಮ ಇಲ್ಲಿಂದ ಹೋಗಿ ಮಕ್ಳು ಹೋಗಕ್ಕಾಗಲ್ಲ. ಈಗ ನಮ್ಮ ಆಲ್ರೆಡಿ ಕಾಲೇಜ್ ಒಂದು ಸ್ಕೂಲ್ ಇದೆ, ಅಲ್ಲಿ
ಪ್ರೈಮರಿ ಶಾಲೆ 8ನೇ ತನಕ ಇದೆ. ಅದೇ ರೂಮ್ಗಳ ವ್ಯವಸ್ಥೆ ಅಷ್ಟೊಂದು ಇದಿಲ್ಲ, ಟೀಚರ್ಸು ಇಲ್ಲ.
ಕಡಿಮೆ,
ಮಾಮೂಲಿ ಗೊತ್ತಲ್ಲ ಸರ್ಕಾರಿ ಶಾಲೆಗಳು ಹೆಂಗಿರ್ತವೆ ಅಂದ್ಬಿಟ್ಟು ಆ ಪರಿಸ್ಥಿತಿಲಿ ಇದೆ, ಕೆಲಸ ಇದೆ. ಮತ್ತೆ ಇತ್ತೀಚೆಗೆ ಒಂದಲ್ಲಿ ಇವರು ರಾಮಕೃಷ್ಣ ಮಠ ಮತ್ತೆ
ದೀಪಕ್ ಸರ್ ಅಂತ
NGO Deepak foundation ಅಂದ್ಬಿಟ್ಟು ಅಂತ ಒಂದು ಸೇವಾ ಕೇಂದ್ರ ಸ್ಥಾಪನೆ ಮಾಡೋರು ಇವಾಗ ಇಲ್ಲಿ ನಮ್ಮೂರ್ಲೆ ಸ್ಥಾಪನೆ ಮಾಡಿದ್ದಾರೆ. ಅಂತಂದ್ರೆ 11ನೇ ಸ್ಥಾಪನೆ ಮಾಡಿದ್ದಾರೆ. ಮೈಸೂರು, ಮಂಡ್ಯ, ಚಾಮರಾಜನಗರ ಸೇರಿಸ್ಕೊಂಡು ಮೈಸೂರು ಜಿಲ್ಲೆಗೆ ಇದೊಂದೇ, ನಮ್ಮೂರಲ್ಲಿ ಒಂದೇನೇ ಇರೋದು ಒಂದಿಷ್ಟು. ಅವರ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ ಸಂಜೆ ಸ್ಕೂಲ್ ಮುಗಿದ ಮೇಲೆ ಎಲ್ಲರೂ ಹೋಗ್ಬೋದು, ಮಕ್ಕಳೆಲ್ಲ ಹೋಗ್ಬೋದು, ಸಪ್ರೇಟ್ ಸ್ವಂತ ಅವರಿಂದ ಅಂದ್ರೆ ಊಟದ ವ್ಯವಸ್ಥೆ ಇದೆ, ಪಾಠ ಹೇಳ್ಕೊಡ್ತಾರೆ ಪೂರ್ತಿ ನಿಷ್ಟಲ್ಲಿ. 1ರಿಂದ 7, 8, 10ನೇ ತರಗತಿ ಪಾಠ ಹೇಳ್ಕೊಡ್ತಾರೆ ನಿಷ್ಟಲ್ಲಿ ಅವರನ್ನೇ. ಏನ್ ಬೇಕು ಅದೆಲ್ಲ ಟ್ರೈನಿಂಗ್ ಎಲ್ಲ ಅವರೇ ಕೊಡ್ತಾರೆ ಅನಿಸ್ತದನ್ನ. ಒಂದು ಊಟ ಇದೆ, ಮತ್ತೆ ಹಾಲು ಕೊಡ್ತಾರೆ, ಮುಗಿಸ್ಕೊಂಡು ಮಕ್ಳು ಬರ್ಬೋದು. ಮತ್ತೆ ಇತರ ರೀತಿ ಬೇರೆ ಇದು ಇದೆ, ಟ್ರೈನಿಂಗ್ ಕೇಳಿದ್ರೆ ಟಿ ಹೋಸಲಿ ಸ್ವಲ್ಪ ಮುಗೀತು, ಟೈಲರಿಂಗ್ ಇತ್ತು ಇವ್ರದ್ದು, ಮತ್ತೆ ಕೃಷಿ ಟ್ರೈನಿಂಗ್ ಬೇಕು ಅಂದ್ರೆ ಅದನ್ನು ಕೊಡ್ತಾರೆ. ಇದರಿಂದ ಅದು ಬಂದಿರೋದ್ರಿಂದ ಸ್ವಲ್ಪ ಪರವಾಗಿಲ್ಲ. ಮತ್ತೆ ರಾಮಕೃಷ್ಣ ಆಶ್ರಮದವರು ಅಂಡ್ ಅವರಲ್ಲಿ ದೀಪಕ್ ಅಭಿ ಅಂತ ಅಂದ್ಬಿಟ್ಟು ಅಮೆರಿಕದ NGO ಅವರು, ಅವ್ರ ಮುಖಾಂತರ
ಅಂದ್ರೆ ರಾಮಕೃಷ್ಣ ಪರಮಹಂಸರದ್ದು ಒಂದು ಆಶ್ರಮದ ಒಂದು
ಅವ್ರ ಅಂಡ್ ಅವರಿಂದ ಅವರು ಮಾಡ್ತಾ ಇರೋ ಕೆಲಸ ದೀಪಕ್ ಅಭಿ ಅಂತ ಅಂದ್ಬಿಟ್ಟು ಅಂತ ಸೇವಾ ಕೇಂದ್ರ ಅಂದ್ರೆ ಕೀರ್ತನ
ನಾರಾಯಣ ಸೇವಾ ಅಂತ
ಸೇವಾ ಕೇಂದ್ರ ಅಂತ ಸ್ಥಾಪನೆ ಮಾಡಿದ್ದಾರೆ. ಚೆನ್ನಾಗಿ ನಡೀತಾ ಇದೆ.
ಅಂದ್ರೆ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಅವರು ಈ ರೀತಿಯ ಒಂದು ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಅಲ್ಲಿ ಇದಕ್ಕೆ ನಮ್ಮೂರ್ ಮಕ್ಳು ಮಾತ್ರ ಅಲ್ಲ, ಚಕ್ರದಿಂದ ಬರ್ತಾ ಇದ್ದಾರೆ, ಸ್ವಲ್ಪ ಜನ ಅಡ್ಡಳಿಂದ ಬರ್ತಾ ಇದ್ರು, ಸ್ವಲ್ಪ ಕಡಿಮೆ
ಇಜ್ಜಲ್ ಬರ್ತಾ ಇದ್ದಾರೆ, ಅರ್ಧನಳ್ಳಿ ಅಂತಿದೆ. ಅಲ್ಲಿಂದೆಲ್ಲ ಮಕ್ಕಳ ವ್ಯವಸ್ಥೆ ಎಲ್ಲ ಅವ್ರಿಗೆಲ್ಲ ಫ್ರೀ ಎಜುಕೇಶನ್ ಎಲ್ಲ, ಹೋಗ ಹೋಗ ಬುಕ್ಸ್ ಟೆಂಪೋ ವ್ಯವಸ್ಥೆ ಎಲ್ಲ ಅವರೇ ಫ್ರೀ ಮಾಡಿದ್ದಾರೆ. ಪ್ರತಿಯೊಂದು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ.
ಎಲ್ಲಾ ಖರ್ಚುಗಳನ್ನು ತಾವೇ ಶಿಕ್ಷಣವನ್ನ ಮಕ್ಕಳು ಕೊಡ್ತಾ ಇದ್ದಾರೆ.
ಅವರೇ ತಾವೇ ಮಾಡ್ಕೊಂಡು
ಇತರೆ ನಿಮಗೆ ಕೃಷಿಯಿಂದ ಹೇಳ್ಬೋದು ಏನ್ ಬೇಕು ಕೆಲವು ಟ್ರೈನಿಂಗ್ ಎಲ್ಲ ಮಧ್ಯೆ ಮಧ್ಯೆ ಬಂದ್ರೆ ಕೊಡ್ತಾ ಇದ್ದಾರೆ,
ಅವರೇ ಕೊಡ್ತಾ ಇದ್ದಾರೆ ಅದಕ್ಕೂ ಸಂಬಂಧಪಟ್ಟಂತೆ.
ಈಗ ನೋಡಿ ಸರ್, ಮೊನ್ನೆ ಒಂದ್ ತಿಂಗಳ ಮುಂದೆ ಯಾವ್ದೋ ಹಾಸ್ಪಿಟಲ್ ಬಗ್ಗೆ ಜನಗಳಿಗೆಲ್ಲ ಅನುಕೂಲ ಮಾಡಕ ಬರಕ ಇವೆಲ್ಲ ಫ್ರೀ ಎಲ್ಲ ಮಾಡಿದ್ರು. ಆ ಗಾಡಿ ಬರಕ್ಕಾಗಲ್ಲ ನಮ್ಮೂರಿಗೆ. ಆ ಬಸ್ಸು ನೈಸ್ ರೋಡ್ ಬೇಕಂತೆ, ನಮ್ಗೆ ಗುಡ್ಡಿ ರೋಡ್ಗಳು ಅವು ಇಲ್ಲಿ ಬರಕ್ ಬಂದ್ಬಿಡ್ತು ನೋಡಿ. ಅದು ಒಂದು ಟ್ರೈನಿಂಗ್ ನಮ್ಮ
ಹೆಲ್ತ್ ಚೆಕಪ್ ಕ್ಯಾಂಪ್ ಇಟ್ಕೋತಾರಲ್ಲ, ಅದಕ್ಕೆ ನಮ್ಮ ಊರ್ ಕಡೆಯಿಂದ ನಮ್ಮೂರ್ ಇಟ್ಕೋಬೇಕು ಅಂತ ಎಕ್ವಿಪ್ಮೆಂಟ್ ಎಲ್ಲ ಬಸ್ಸಲ್ಲಿ ಪೂರ್ತಿ ಇರ್ತಾವಂತೆ.
ಹೌದು.
ಆ ಬಸ್ ಬರ್ಬೇಕು ಒಂದ್ ಸ್ವಲ್ಪ ಗುಂಡಿಗಳಿದ್ರೆ ಹಳೆಗಳಿದ್ರೆ ಆಗಲ್ಲ, ನಾವು ಪೂರ್ತಿ ಗುಂಡಿಗಳು ಇಲ್ಲ, ಒಂದು ಅನುಕೂಲ ಸಿಕ್ತಿತ್ತು ಅದು.
ಬರಕ್ಕಾಗಲಿಲ್ಲ.
ಅದರಿಂದ ಅವರು ಇಲ್ಲ ಆಗಲ್ಲ, ಬರಕ್ಕಾಗಲ್ಲ, ಬೇಕಾದ್ರೆ ರೋಡ್ ಮಾಡಿಸಿಬೇಕಾದ್ರೆ ನೀವು ಯಾವಾಗಲೇ ಬೇಕಾದ್ರೆ
ರಸ್ತೆಗಳು ಚೆನ್ನಾಗಿಲ್ಲ ಅಂದ್ರೆ ಒಳಗಡೆ ಇಟ್ಕೊಂಡಂತ ಎಕ್ವಿಪ್ಮೆಂಟ್ಸ್
ಹಾಳಾಗುತ್ತೆ, ಬರಕ್ಕಾಗಲಿಲ್ಲ. ಇಲ್ಲ ಅಂದ್ರೆ ಒಂದು ಚೆಕಪ್ ಸಿಕ್ತಿತ್ತು ಪೂರ್ತಿ, ಹೆಲ್ತ್ ಚೆಕಪ್ ಎಲ್ಲರಿಗೂ ಆರಾಮ ಫ್ರೀಯಾಗಿ ಸಿಕ್ತಿತ್ತು.
ಹೌದು.
ಎಮರ್ಜೆನ್ಸಿ ಸರ್, ಅದನ್ನೇ ಸರ್ ಈಗ ಮೂಲ ಸೌಕರ್ಯ ಅಂದ್ರೆ ರೋಡ್ ವ್ಯವಸ್ಥೆ, ಬಸ್ ವ್ಯವಸ್ಥೆ. ಈಗ ಹೋಗ್ಬೇಕು ಅಂದ್ರೆ ಒಮ್ಮಗಳಿಗೆ ಹೋಗ್ಲೇಬೇಕು. ಎಮರ್ಜೆನ್ಸಿ ಆಯ್ತು ಅಂದ್ರೆ ಎಮ್ಮಗಳಿನೇ, ಬಟ್ ಆಚೆ ಆಮೇಲೆ ಕೋಟೆ, ಇಲ್ಲ ಮೈಸೂರಿಗೆ ಹೋಗ್ಬೇಕು, 1 ಅವರ್ ಬೇಕಲೇಬೇಕು ಸರ್ ನಮ್ಮಿಂದ ಎಮರ್ಜೆನ್ಸಿ ಆಯ್ತು ಅಂದ್ರೆ. ಇದು ಸಮಸ್ಯೆಗಳೇ ಭಾರಿ ಇದಾಗಿದೆ.
ಆಮೇಲೆ ವೆಟರ್ನರಿದು ದನಗಳದ್ದು ಇರುತ್ತೆ, ಅದೇ ದೊಡ್ಡ ಸಮಸ್ಯೆ ಆಗುತ್ತೆ. ನಮ್ಮಿಲ್ಲಿ ಸಮಸ್ಯೆ ಇರುತ್ತೇನೆ, ದನಗಳ ಸಮಸ್ಯೆನೆ, ಜಾನುವಾರುಗಳದ್ದು. ಬೆಳ್ತೂರೇ ನಮ್ಗೆ ಮುಖ್ಯ ಬೇಕಿರೋದು ಇಷ್ಟದು. ನಾವ್ ಏನೇ ಮಾಡಿದ್ರು ಬೆಳ್ತೂರ್ಗೆ ಹೋಗ್ಬೇಕು ಅಷ್ಟೇ. ಅಲ್ಲಿ ಇಲ್ಲ ಬೆಳ್ತೂರಿಂದ ಈ ಕಡೆ ಕರ್ಸ್ಬೇಕು, ಅದರಿಂದ ದನಗಳದ್ದು ಸಮಸ್ಯೆ ಆಗುತ್ತೆ.
ಕರ್ಕೋಬೇಕು.
ಮನುಷ್ಯರು ನೋಡೋಬೇಕಾದ್ರೆ ಹೆಂಗ ಮಾಡ್ಕೋತಾರೆ ಹಂಗೆ ಹೆಂಗೆ ಅಂತ ಬಿಟ್ಟು ಅಂತ. ದನಗಳು, ಕುರಿಗಳು, ಆಡುಗಳು ಬರ್ತಾವಲ್ಲ, ಅವ್ರದೇ ದೊಡ್ಡ ಸಮಸ್ಯೆ ಐತದೆ.
ಅವುಗಳಿಗೂ ತುಂಬಾ ದೊಡ್ಡ ಸಮಸ್ಯೆಗಳಾಗಿದೆ. ಅಂದ್ರೆ ತುರ್ತು ಸಂದರ್ಭಗಳಲ್ಲಿ ಬೇಗ ಹೋಗಿ ದನಗಳನ್ನ ತೋರ್ಸೋದಿಕ್ಕಾಗೋದಿಲ್ಲ, ಅಥವಾ ಅಲ್ಲಿಂದ ಅವ್ರನ್ನ ಕರ್ಕೊಂಡ್ಬಂದು ತೋರ್ಸೋಷ್ಟು ಸಮಯ ಇರೋದಿಲ್ಲ. ಜೊತೆಗೆ ರಸ್ತೆಗಳು ಸ್ವಲ್ಪ ಹಾಳಾಗಿರೋದ್ರಿಂದ ಸರಿಯಾದ ಸಮಯಕ್ಕೆ ಹೋಗೋದಿಕ್ಕೂ ಆಗೋದಿಲ್ಲ, ಇದರಿಂದಾಗಿ ಸಮಸ್ಯೆಗಳಾಗ್ತಾ ಇದೆ. ಗ್ರಾಮದಲ್ಲಿ ಸಾಕ್ಷರತೆಯ ಪ್ರಮಾಣದ ಬಗ್ಗೆ ಹೇಳೋದಾದ್ರೆ
ಸಾಕ್ಷರತೆ ಇದೆ, ಸಮಸ್ಯೆ ಇಲ್ಲ. ಸಾಕ್ಷರತೆ ಸಮಸ್ಯೆ, ಸಾಕ್ಷರತೆ ಯಾರು ಹಿಂದೇನಿಲ್ಲ ಅಲ್ಲಿ. ತುಂಬಾ ಚೆನ್ನಾಗಿದೆ. ಇದಿರ್ಬೋದು, ಸಾರಿಗೆ ವ್ಯವಸ್ಥೆಯಲ್ಲಿ ಇರ್ಬೋದು, ಮತ್ತೆ ರಸ್ತೆಯಲ್ಲಿ ಇರ್ಬೋದು ಅಲ್ಲಿ. ಆದ್ರೆ ಶಿಕ್ಷಣ ವಿಷಯದಲ್ಲಿ ಪ್ರತಿಯೊಬ್ರು ಒತ್ತು ಕೊಡ್ತಾ ಇದಾರೆ. ಇಲ್ಲ ತುಂಬಾ ಜನ ಕೋಟೆ ಹೋಗ್ತಾ ಇದಾರೆ ಮಕ್ಳುಗಳು, ಕೆಲವು ಹಂಪಾಪುರಕ್ಕೆ ಹೋಗ್ತಾ ಇದಾರೆ, ಇಲ್ಲೇ ಮಕ್ಳು ಇದಿದೆ. ಇನ್ ಮಕ್ಳು ಕೆಲವರೆಲ್ಲ ಹೊರಗಡೆ ಓದ್ತಾ ಇದಾರೆ, ಕೆಲವರೆಲ್ಲ ತುಂಬಾ ತೊಂದರೆ ಇಲ್ಲ ಸಾಕ್ಷರತೆ ವಿಷಯದಲ್ಲಿ
ಚೆನ್ನಾಗಿದೆ. JJM ತಮ್ಮ ಗ್ರಾಮದಲ್ಲಿ ಯಾವ ಹಂತದಲ್ಲಿದೆ? ಜನರಿಗೆ ಇದರಿಂದ ಶುದ್ಧ ಕುಡಿಯೋ ನೀರು ಸಿಗ್ತಾ ಇದೆಯಾ? ಅದ್ರ ಬಗ್ಗೆ ಹೇಳೋದಾದ್ರೆ.
ನೀರ್ ಕುಡಿಯೋದು ಸಮಸ್ಯೆ ಹೆಂಗಾಗಿದೆ ಅಂತಂದ್ರೆ, ಅದು ನಮ್ಮಿಲ್ಲಿ ಸಮಸ್ಯೆ ತೊಂದರೆ ಐತಲ್ಲ, ನಮ್ಮೂರ್ ಸಮಸ್ಯೆ ತೊಂದರೆ ಇಲ್ಲ. ಅಲ್ಲಿ ಜಲ್ ಜೀವನ್ ಮಿಷನ್ ಪ್ರಾರಂಭ ಆಯ್ತಲ್ಲ, ಅದು ಸಮಸ್ಯೆ ಐತದೆ ಅದು. ಅದನ್ನ ಅವ್ರನ್ನ ಏನ್ ಹೇಳಿದಾರೆ ಅದ್ರ ಪ್ರಕಾರ ರೆಸ್ಪೆಕ್ಟ್ ಲೆಕ್ಕ ಆಗಿಲ್ಲ ಅನ್ನಿಷ್ಟದು. ಅಂದ್ರೆ ಕುಡಿಯೋ ಶುದ್ಧ ನೀರಿನ ವ್ಯವಸ್ಥೆ ಅಂದ್ರಲ್ಲ, ಅಲ್ಲಿ ಮಾದಾಪುರದಲ್ಲಿ ಒಂದು ಇದಾಗಿದೆ, ಅಲ್ಲಿಂದ ಎಲ್ಲ ಕಡೆ ಇದು ಮಾಡ್ತಾ ಇದಾರೆ.
ಹೌದು,
ಅಲ್ಲಿ ಫಿಲ್ಟರ್ ಮಾಡಿ ರೆಡಿ ಮಾಡಿ ಕಳಿಸ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಬರೋಸತ್ತಿಗೆ ಅದು ಫುಲ್ ಗಲೀಜೆ ಆಗ್ತೈತೆ. ಮತ್ತೇನಿಷ್ಟದು ಮಧ್ಯ ಮಧ್ಯ ಒಡೆದೋಗೋದು, ಪೂರ್ತಿ ಮೇಂಟೆನ್ಸ್ ಚೆನ್ನಾಗಿ ಮಾಡಿಲ್ಲ.
ಶುದ್ಧವಾದ ನೀರು ಇಲ್ಲಿ ತಲುಪ್ತಾ ಇಲ್ಲ,
ಇಲ್ಲಿ ತಲುಪ್ತಾ ಇಲ್ಲ ಅನಿಸ್ತದೆ. ನಮ್ಮಿಲ್ಲಿ ವ್ಯವಸ್ಥೆ ಇರೋದ್ರಿಂದ ಸುತ್ತಮುತ್ತ ಇದು ಕಬಿನಿ ಮತ್ತೆ ಕಪಿಲ ಇವೆಲ್ಲ ಇರೋದ್ರಿಂದ ಅಲ್ಲಿ ನೀರಿನ ವ್ಯವಸ್ಥೆ ತೊಂದರೆಯಲ್ಲಿ ಬೋರ್ವೆಲ್ ಇರೋದ್ರಿಂದ ನಮ್ ಇಲ್ಲಿಗೆ ಕುಡಿಯೋ ನೀರು ಇದು ವ್ಯವಸ್ಥೆ ತೊಂದರೆ ಇಲ್ಲ ಆಗ್ತಾ ಇದೆ ಅಲ್ಲಿ.
ಅನುಕೂಲ
ಅದು ಶುದ್ಧ ಕುಡಿಯೋ ನೀರು ಸಿಗ್ತಾ ಇಲ್ಲ, ಬೋರ್ನ ನೇರ ಸಿಗ್ತಾ ಇದೆ ಅಷ್ಟು ಬಿಟ್ರೆ ಅನಿಸ್ತದು. ಶುದ್ಧ ಕುಡಿಯೋ ನೀರು ಇಲ್ಲ.
ಫಿಲ್ಟರ್ ನೀರಿಲ್ಲ.
ಮತ್ತೆ ಜಲ್ ಜೀವನ್ ಮಿಷನ್ ಇಂದ ಹಿಡಿದದು ಏನೇ ಮಾಡ್ಲಿಲ್ಲ. ನಲ್ಲಿಗಳು ಮಾಡಿದ್ದಾರೆ, ಎಲ್ಲ ಕಳ್ಕತಾವೆ ಅದು ಎಲ್ಲ. ಅದು ನಾವ್ ಹೇಳ್ಕೊಟ್ಟಂಗೆ ಯಾವ್ದು ಮಾಡಕ್ ಆಗಲಿಲ್ಲ, ಫಿಟ್ಟಿಂಗ್ ಮಾಡಕ್ ಆಗಲಿಲ್ಲ. ಪೈಪ್ ಇಂದ ಇರ್ಬೋದು, ನಟ್ಟಿ ಏನ್ ಫಿಟ್ ಮಾಡ್ತಾರೆ ಏನು ಫಿಟ್ ಮಾಡಕ್ ಆಗಲಿಲ್ಲ ಅಲ್ಲಿ ಅವರು. ಎಲ್ಲ ಇವಾಗ ಎಲ್ಲ ಕಳ್ಕತಾವೆ, ಸುಮಾರೆಲ್ಲ ಕಳ್ಕತಾವೆ. ಅದನ್ನ ಒಂದು ಅವ್ರು ಎಕ್ಸ್ಪೆಕ್ಟ್ ಏನ್ ಅನ್ಕೊಂಡು ಅಲ್ಲಿ ಮಾಡ್ಲಿಲ್ಲ. ಅವ್ರು ಪೂರ್ತಿ ಮಾಡಿದ್ರೆ ಬೋರ್ಡ್ ಹಾಕೊಂಡಿದ್ದಾರೆ ಅವರು, ಮುಗಿದಿದೆ ಅಂತ ಬಿಟ್ಟು ಅಂತ ಇಷ್ಟೊತ್ತು. ಈ ನಮ್ಮಿಲ್ಲಿಗೆ ಆಗಿಲ್ಲ, ನಮ್ಮ ಹತ್ರಕ್ಕೆ ಆಗಿಲ್ಲ ಅದು.
ಎಡವಟ್ಟಾಗೋಯ್ತು. ಆ ಟ್ಯಾಂಕು ಏರ್ಲಿಲ್ಲ ಸರಿಯಾಗಿ, ಟ್ಯಾಂಕ್ ಮುಖಾಂತರ
ಜಲ್ ಜೀವನ್ ಟ್ಯಾಂಕ್ ಮಾಡಿಸ್ಬಿಟ್ಟು ಮಾಡ್ಬೇಕಿತ್ತು, ಟ್ಯಾಂಕ್ ಮಾಡ್ಲಿಲ್ಲ ನೆಕ್ಸ್ಟ್ ಅಲ್ಲಿ ಅವರು.
ಟ್ಯಾಂಕಿಗೆ ಮಾಡಿದ್ರು
ಎಲ್ಲೇನ್ ವ್ಯವಹಾರ ಆಗಿದೆ ಗೊತ್ತಿಲ್ಲ. ಅದು ಪೈಪಿಂಗ್ ಮಾಡ್ಬಿಟ್ಟು ಮನೆ ಮನೆ ಕನೆಕ್ಷನ್ ಕೊಟ್ಟು ಬಿಟ್ಬಿಟ್ರು ನೆಕ್ಸ್ಟ್ ಅಷ್ಟೇ. ಅದು ಇನ್ನು ಪೂರ್ತಿಯಾಗಿ ಅದ್ರ ವ್ಯವಸ್ಥೆ ಏನಿದೆ, ನಲ್ಲಿ ಬರ್ಬೇಕು, ಅದಕ್ಕೊಂದು ಟ್ಯಾಪ್ ಹಾಕ್ಬೇಕು, ಟ್ಯಾಪ್ ಇಂದ ಒಂದು ಇದು ಟೈಪ್ ಎಲ್ಲ ಕಟ್ಬೇಕು, ಅದೆಲ್ಲ ಇದೆ. ಅದೇನು ವ್ಯವಸ್ಥೆ ಮಾಡ್ಲಿಲ್ಲ. ಏನೋ ಬಂತು ಏನೋ ಬೇಕಾಬಿಟ್ಟಿ
ಕಲೆಕ್ಷನ್ ಕೊಟ್ಬಿಟ್ಟು ಹೊರಟೋದ್ರು ಸರ್ ಅದು.
ಕೆಲವು ಮೇನ್ ರೋಡ್ ಅಲ್ಲಿ ಕೊಟ್ಟಿದ್ದಾರೆ, ಕೆಲವು ವಾಡೆ ಇದುಗಳಿಗೆ ಇನ್ನೂ ಕ್ಲಿಯರ್ ಮಾಡಿಲ್ಲ ಕೆಲಸ, ನಲ್ಲಿಗಳನ್ನು ಕ್ಲಿಯರ್ ಮಾಡಿಲ್ಲ. ಅದೇ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಮುಗೀತು, ಕೆಲಸ ಆಗಿದೆ.
ಸಂಪೂರ್ಣವಾಗಿ ಎಲ್ಲಾ ಮನೆಗಳಿಗೂ ಸಹ ಅದು ಜಲ್ ಜೀವನ್ ಮಿಷನ್ ಅನ್ನು ತಲುಪಿಲ್ಲ.
ಇನ್ನು ತಲುಪಿಲ್ಲ. ಅದು ಪ್ರಧಾನಮಂತ್ರಿ ಕನಸಿನ ಯೋಜನೆ ಅದು. ಆದ್ರೆ ಪಾಪ ಅವ್ರು ಹೇಳ್ತಾರೆ ಇಲ್ಲಿ ಬಂದು ಕರೆಕ್ಟ್ ತಲುಪಿಲ್ಲ ಅಲ್ಲಿ ಅದು.
ನರೇಗಾ ಚಟುವಟಿಕೆ ಬಗ್ಗೆ ಹೇಳೋದಾದ್ರೆ,
ನರೇಗಾದಲ್ಲಿ ತೋಟಗಾರಿಕೆ ಬಿಟ್ರೆ ಮಿಕ್ಕದಲ್ಲಿ ಯಾವ್ದ್ರಲ್ಲೂ ಅದು ನಮ್ಮಿಲ್ಲಿ ವರ್ಕ್ ಆಗಿಲ್ಲ. ತೋಟಗಾರಿಕೆ ಮಾಡೋ ಮಾತ್ರ ವರ್ಕ್ ಮಾಡವ್ರೆ, ಒಂದಷ್ಟು ತೆಂಗಿನ ಗಿಡಕ್ಕೆ ಮತ್ತೆ ಬೇರೆ ಗಿಡಗಳು ಕೊಡ್ತೀವಿ ಇದಕ್ಕೆ ಅಂದ್ಬಿಟ್ಟು ಅಂತ, ಅದರಿಂದ ಅನುಕೂಲ ಅಂದ್ಬಿಟ್ಟು ತೋಟಗಾರಿಕೆಯಿಂದ ಸ್ವಲ್ಪ ಒಂದಷ್ಟು ಅನುಕೂಲ ಆಗೈತೆ. ಅದು ಬಿಟ್ರೆ ನೀವು ಅಲ್ಲಿ ಕೃಷಿ ಹೊಂಡ ಬೇರೆ ಸ್ವಲ್ಪ ಇಪ್ಪನೇಳಿಂದ ಒಂದ್ 2-3 ಮನೆ ಸ್ವಲ್ಪ ಸ್ವಲ್ಪ ಅದನ್ನ ಸ್ವಲ್ಪ ಮಾಡವ್ರೆ.
ಅದನ್ನ ಮನೆಗಳು
ಅವ್ರ ನರೇಗಾ ಅವ್ರು ಮಾಡ್ಸವ್ರೆ ಅಷ್ಟೇ. ಅದನ್ನ ಬಿಟ್ರೆ ನೆಕ್ಸ್ಟ್ ಇಲ್ಲಿ ಶೆಡ್ ಇಂದ ಇರ್ಬೋದು, ಅಲ್ಲಿ ಕೃಷಿ ಹೊಂಡ ಇರ್ಬೋದು, ಇದು ಯಾವ್ದನ್ನು ನಮ್ಮ ಪಂಚಾಯತಿಂದ ಇರ್ಬೋದು. ನರೇಗಾದದ್ದು ತುಂಬಾ ಕಡಿಮೆ. ಪಂಚಾಯತಿಂದ ಮನೆ ವರ್ಕ್ ಅನ್ನೋದು ಬಿಟ್ರೆ ಇನ್ನು ಕಾಲುವೆಗಳು, ರಸ್ತೆಗಳು ಮತ್ತೆ ಬದುಗಳು ಇವೆಲ್ಲ ಬರ್ತಲ್ಲ, ಇವು ಯಾವುದಕ್ಕೂ ಪಂಚಾಯತಿಂದ ಏನು ಅಂತ
ಕಸ ಅದು ಈಗ ಕ್ಲಿಯರ್ ಇಲ್ಲ ಸರ್.
ಕಸ ವಿಲೇವಾರಿ ಕಸ ವಿಲೇವಾರಿ ನಡೀತಾ ಇಲ್ವಾ?
ಇಲ್ಲ. ಅದು ಚೆನ್ನಾಗಿ ನಡೀತಾ ಇಲ್ಲ, ಕರೆಕ್ಟ್ ಆಗಿ ಹೋಯ್ತಾ ಇಲ್ಲ ಅದು. ಯಾವಾಗಲೂ ಒಂದ್ಸರಿ ಮಾಡ್ತಾರೆ ಕಸ ವಿಲೇವಾರಿಗಳು, ಅದು ನಡೆಯುದೇ ಇಲ್ಲ. ಇಲ್ಲ ಇರ್ತಾ ಆ ಜಮೀನ್ ನನ್ನ ಮನೆ ಇರೋರು ನಾವೇ ಕೊರ್ಕೋಬೇಕು ಅದನ್ನ. ಅದು ನಡೀತಿಲ್ಲ ಸರಿ ಕರೆಕ್ಟ್ ಆಗಿ.
ಅದೇ ಡಂಪಿಂಗ್ ಎರಡಾಗ್ಲಿ ಇದಾಗ್ಲಿ ಏನು ಮಾಡಿಲ್ಲ.
ಡಂಪಿಂಗ್ ಏನೋ ಒಂದ್ಸಲ ಇದು ಕೊಟ್ರು, ಅದೇನೋ ಡಬ್ಬಗಳು ಕೊಡ್ತಾರೆ, ಅದನ್ನ ಒಂದು ಕೊಟ್ಟರು ಎಷ್ಟು ಅದು ಅದಕ್ಕೆ ಗೊತ್ತಿಲ್ಲ. ಎರಡು ಕೊಡ್ಬೇಕು ಅದನ್ನ ಅಲ್ಲಿ, ಹಸಿ ಮತ್ತೆ ಒಣ ಕಸ ಕೊಡ್ಬೇಕು. ಅಲ್ಲಿ ಕೊಟ್ಟು ನಮ್ಗೆ ಒಂದ್ ಕೊಟ್ಟಿದ್ದಾರೆ ಅಷ್ಟೇ ಅದನ್ನಲ್ಲಿ. ಅದು ಯಾವ್ದು ಗೊತ್ತಿಲ್ಲ, ಹಸಿದು ಒಣದ ಗೊತ್ತಿಲ್ಲ. ಅದು ಬಿಟ್ಟು ಇನ್ನೇನಿಲ್ಲ ಇನ್ನದು. ಡಂಪಿಂಗ್ ಏನ್ ರೆಡಿ ಮಾಡವ್ರೆ, ಆಟೋ ರೆಡಿ ಇದೆ, ಎಲ್ಲ ರೆಡಿ ಇದೆ. ಆದ್ರೆ ಈಗಲೂ ನೋಡಿಬೇಕಾದ್ರೆ ಪಂಚಾಯತಿ ಮುಂದೆನೆ ಆಟೋ ಇದೆ ಈಗಲೂ ಅದು.
ಇಲ್ಲ.
ಹೌದು,
ಈಗಲೂ ಪಂಚಾಯತಿ ಮುಂದೆ ಆಟೋ ನಿಂತಿದೆ ಅಷ್ಟದು. ಏನು ಡಂಪಿಂಗ್ ವರ್ಕರ್ಸ್ ತಗೊಂಡ್ರಂತೆ, ಅದೇನಾಯ್ತು ಮುಂದೆ ಗೊತ್ತಾಗಿಲ್ಲ ಅಷ್ಟೇ. ಪಂಚಾಯತಿ ಮುಂದೆನೆ ಆಟೋ ಇದೆ, ಎರಡು ಆಟೋ ನಿಂತಿದೆ, ಒಂದಂತಲೂ ಡಂಪಿಂಗ್ ಆಟೋ ಪಂಚಾಯತಿ ಮುಂದೆನೆ ನಿಂತಿದೆ. ನರೇಗಾದಿಂದ ಏನೋ ಕೆಲವು ಮಾಡಿದಾರಂತೆ, ಅದು ಕೆಲವು ಕಡೆ ವರ್ಕ್ ಆಗ್ತಾ ಇಲ್ಲ.
ಕಾಣ್ತೇವೆ.
ನಮ್ಮಲ್ಲಿ
ನಮ್ಮಲ್ಲಿ ಕಡಿಮೆ, ನಮ್ಮ ಕಡಿಮೆ.
ನಮ್ಮ ಬೆಳ್ತೂರು ಪಂಚಾಯತ್ ಸಂಕಳಿ ಸ್ವಲ್ಪ ವರ್ಕ್ ಮಾಡಿದ್ದಾರೆ ಅಂತ ಅವ್ರೆ. ಅದೇ ನಮ್ಮಲ್ಲಿ ಸ್ವಲ್ಪ ಕಡಿಮೆ ಇದೆ.
ಹಸಿ ಕಸ ಒಣ ಕಸಕ್ಕೆ ಸೆಪರೇಟ್ ಆದಂತಹ ಡಬ್ಬಿಗಳನ್ನ ನೀಡಬೇಕು, ಅದನ್ನು ಸಹ ನೀಡಿಲ್ಲ.
ಇಲ್ಲ,
ಒಂದೊಂದು ಮಾತ್ರ ನೀಡಿದ್ದಾರೆ. ಅದರಲ್ಲೂ ಅವರು ಕಸ ವಿಲೇವಾರಿ ಮಾಡ್ತಾ ಇಲ್ಲ. ಅದಕ್ಕೆ ಡಂಪಿಂಗ್ ಯಾರ್ಡ್ ಮಾಡಬೇಕು, ಅದ್ರ ಬಗ್ಗೆ ಯಾವುದೇ ರೀತಿ ಗಮನ ಹರಿಸಿಲ್ಲ ಅದ್ರ ಬಗ್ಗೆ ಅವರು.
ಹರಿಸಿಲ್ಲ. ಅದಕ್ಕೇನೋ ಇದೆಲ್ಲ ಮಾಡ್ಬೇಕಂತಲ್ಲ, ಒಂದು ಶೆಡ್ ಮಾಡಿ.
ಹೌದು,
ಅದ್ ವ್ಯವಸ್ಥೆ ಎಲ್ಲಿ ಮಾಡಿದಾರೋ ಹೆಂಗದೆ ಗೊತ್ತಿಲ್ಲ ಇನ್ನೂ ಅದ್ರ ವ್ಯವಸ್ಥೆ ಏನಾಗಿದೆ ಅಂತ.
ಎಲ್ಲೂ ನಡೀತಿಲ್ಲ ಬಿಡಿ.
ಇದ್ರ ವ್ಯವಸ್ಥೆ ಎಲ್ಲೂ ಇಲ್ಲ, ಎಲ್ಲೂ ಕೇಳ್ತಲ್ಲ. ಪಂಚಾಯತಿಂದ ಯಾವ್ದೋ ಈ ರೀತಿ ಮಾಹಿತಿ ಇಲ್ಲ ನಮ್ಗೆ, ಗೊತ್ತಿಲ್ಲ. ಮನೆಗಳಂತಂದ್ರೆ ಯಾವ್ದು ಗೊತ್ತಿಲ್ಲ. PM ಇದರಿಂದ ಬಂದಿದೆ, ಸ್ವಲ್ಪ ಮನೆಗಳು ಬಂದಿದೆ. ಪ್ರಧಾನಮಂತ್ರಿ ಗ್ರಾಮ ಬರ್ತಲ್ಲ, ಅದರಿಂದ ಒಂದ್ ಸ್ವಲ್ಪ ಬಂದಿದೆ. ಅದ್ ಬಿಟ್ರೆ ನಿಮ್ಗೆ ಮಿಕ್ಕದೇನು ಗೊತ್ತಿಲ್ಲ ಇನ್ನು, ನಮ್ಗೆ ಗೊತ್ತಾಗ್ತಿಲ್ಲ.
ತಮ್ಮ ಗ್ರಾಮದಲ್ಲಿ ಮುಕ್ತ ಶೌಚಾಲಯ ಅನ್ನೋಂಥದ್ದು ಆಗಿದೆಯಾ? ಪ್ರತಿ ಮನೆಗಳಲ್ಲಿಯೂ ಸಹ ಶೌಚಾಲಯದ ವ್ಯವಸ್ಥೆ?
ಶೌಚಾಲಯ ವಿಷಯ ಸಾಧ್ಯವಾದಷ್ಟು 99% ವರ್ಕ್ ಮಾಡಿದ್ದಾರೆ. ಅಂತಂದ್ರೆ ಅಲ್ಲಿ ವರ್ಕ್ ಮಾಡಿದಾರೋ ಅಥವಾ ಜನಗಳೇ ವರ್ಕ್ ಮಾಡ್ಕೊಂಡಿದಾರೋ ಗೊತ್ತಿಲ್ಲ, ಆದ್ರೆ ಇದೆ ಶೌಚಾಲಯದ ವ್ಯವಸ್ಥೆ
ಚೆನ್ನಾಗಿದೆ ಸರ್.
ಹಾಗಾದ್ರೆ ಸರ್, ಪ್ರಸ್ತುತವಾಗಿಯೂ ಸಹ ಗ್ರಾಮದಲ್ಲಿ ಇನ್ನೂ ಏನೆಲ್ಲ ಸಮಸ್ಯೆಗಳು ಕಾಡ್ತಾ ಇದೆ ಅದ್ರ ಬಗ್ಗೆ ಹೇಳೋದಾದ್ರೆ?
ಗ್ರಾಮದ ಸಮಸ್ಯೆಗಳು ತುಂಬಾ ಇದ್ದೇ ಇದಾವೆ. ಮೂಲಭೂತ ಸೌಕರ್ಯ ಅಂದ್ರೆ ಮೇನ್ ಆಗಿ ಕರೆಂಟ್ ಸಮಸ್ಯೆ ಇಲ್ಲ. ಇತ್ತೀಚೆಗೆ ವಿಧಾನ ಪರಿಷತ್ ಮತ್ತೆ ಇವರು ಸಂದೇಶ್ ನಾಗರಾಜ್ ಅವ್ರ ಕಡೆಯಿಂದ ಅಲ್ಲಿ 1 ಕೋಟಿಯನ್ನು ಸ್ಯಾಂಕ್ಷನ್ ಆಗಿತ್ತು ನಮ್ಮ ಊರಿಗೆ. ಎಲ್ಲಾ ವಿಷಯದಲ್ಲೂ ಸ್ಯಾಂಕ್ಷನ್ ಆಗಿತ್ತು. ಅದರಲ್ಲಿ ಕರೆಂಟ್ KEB ಸ್ವಲ್ಪ ಇದು ಸ್ಯಾಂಕ್ಷನ್ ಆಗಿರೋದ್ರಿಂದ ಪ್ರತಿಯೊಂದು ಕಂಬದಿಂದ ವ್ಯವಸ್ಥೆ ಇರ್ಬೋದು, ಲೈಟ್ ವ್ಯವಸ್ಥೆ ಇರ್ಬೋದು, ತುಂಬಾ ತುಂಬಾ ನೀಟಾಗಿ ಮಾಡಿದ್ದಾರೆ. ಒಂದು ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಅದನ್ನ ಸ್ವಲ್ಪ ಕೆಲವು ಕಡೆ ಎಲ್ಲ ಬಳಸ್ಕೊಂಡಿದ್ದಾರೆ. ಅದೇ ಅವ್ರು ಕೊಟ್ಟಿದ್ರಿಂದಲೇ ದೇವಸ್ಥಾನ ಇರ್ಬೋದು, ಸ್ಕೂಲ್ ಇರ್ಬೋದು ಅಲ್ಲಿ, ಮತ್ತೆ ರಸ್ತೆ ಇದಕ್ಕೆಲ್ಲ ಹೇಳಿದ್ರು, ಅಂತದ್ದು ಆಟದ ಮೈದಾನ ಹೇಳಿದ್ರು. ಆದ್ರೆ ನಮ್ಮಲ್ಲಿ ಜಾಗ ಇಲ್ಲ, ಅದಾಗ್ಲಿಲ್ಲ ಅನ್ಸುತ್ತೆ. ಇದೆಲ್ಲ ವಿಷಯದಲ್ಲಿ ಅವ್ರದ್ದು ಇದು ಬಳಸ್ಕೊಂಡಾಗಿದೆ, ಸಮಸ್ಯೆ ಇಲ್ಲ, ಅದು ಒಂದಷ್ಟು ಆಗಿದೆ. ಅದು ರಸ್ತೆಗೆಲ್ಲ ಆಯ್ತು ಸ್ವಲ್ಪ ಅದು. ಇದರಿಂದ ಸಮಸ್ಯೆ ಇಲ್ಲ. ಮೂಲಭೂತ ಸೌಕರ್ಯ ಅಂತಂದ್ರೆ ನಮ್ ತುಂಬಾ ಸಮಸ್ಯೆ ಬರೋದು ರಸ್ತೆದೇನೆ.
ರಸ್ತೆಗಳು
ನಮ್ದು ಯಾವ ಕಡೆ ಹೋಗ್ಬೇಕು ಅಂತಂದ್ರು 8 ಕಿಲೋಮೀಟರ್ ಕಡೆ ಮಾದಾಪುರ ಹೋಗ್ಬೇಕು 8 ಕಿಲೋಮೀಟರ್ ಹೋಗ್ಬೇಕು, ಒಂಬರುಳಿ ಹೋಗ್ಬೇಕು 8 ಕಿಲೋಮೀಟರ್ ಆಗುತ್ತೆ. ಆದ್ರೆ ವ್ಯವಸ್ಥೆ ತುಂಬಾ ಹದಗೆಟ್ಟಿದೆ.
ಚೆನ್ನಾಗಿಲ್ಲ,
ಅಂತಂದ್ರೆ ಈ ಕಡೆ ಚೆಕ್ಕುರ್ತ ಪೂರ್ತಿ ಮಾದಾಪುರ ತನಕ ಇಲ್ವೇ ಇಲ್ಲ ಬಿಡಿ. ಈ ಕಡೆ ಇದೆ ಸ್ವಲ್ಪ ಹಿಬ್ಜಾಲ್ ತನಕ. ಹಿಬ್ಜಾಲ್ ಅದು ನಂಜನಗೂಡು ತಾಲೂಕು ಸೇರ್ತದೆ ಹಿಬ್ಜಾಲ್. ಅವ್ರು ಇಂಪ್ರೂವ್ ಆಗಿದೆ ಆ ಕಡೆಯಿಂದ ಆ ಕಡೆಗೆ. ನಂಜನಗೂಡಿದ ಈ ಕಡೆ ಕೋಟೆ ಬರ್ತದೆ, ಇವ್ರೇನು ಏನು ಮಾಡಿಲ್ಲ. ಕೋಟೆ ಅಂದ್ರೆ ಇವಾಗ Saragur ತಾಲೂಕು ಆಗಿದೆ ಇವಾಗ. ಇವ್ರು ಏನು ಮಾಡಿಲ್ಲ ಇವರಲ್ಲಿ. ತುಂಬಾ ತುಂಬಾ ಕಳಪೆ ಇದಾಗಿದೆ, ಆಗಲ್ಲ. ನಮ್ದು ಇದೊಂದೇ ಅಲ್ಲ, ನಾವು ಹೋಗೋದಲ್ಲ ನೆಕ್ಸ್ಟ್ ಇದು. ಏನೇ ಒಂದು ಮಾರ್ಕೆಟಿಂಗ್ ತರಕಾರಿ ಅಥವಾ ಬೆಳೆ ಏನು ಸಾಗಿಸ್ಬೇಕು ಅಂದ್ರೆ ಸಮಸ್ಯೆನೆ, ತುಂಬಾ ಸಮಸ್ಯೆ ಆಗುತ್ತೆ.
ಹೌದು,
ಮತ್ತೆ ನೀವ್ ಹೇಳದಲ್ಲ ಇವಾಗ ಜನ ಜಾನುವಾರು ಅದು ಹೋಗ್ಬೇಕು ಅಂದ್ರೆ ಸಮಸ್ಯೆನೆ, ನಮ್ಗೆ ಹುಷಾರಿಲ್ಲ ಅಂತ ನಾವು ಹೋಗ್ಬೇಕು ಅಂದ್ರೆ ಸಮಸ್ಯೆನೆ. ಅಲ್ಲಿ ಯಾವುದೇ ಕಡೆಯಿಂದ ಹೋಗ್ಬೇಕಾದ್ರೂ ಅದೊಂದು ಸಮಸ್ಯೆ.
ಹೌದು, ದೈನಂದಿನ ಓಡಾಡ್ತಲೇ ರಸ್ತೆಗಳು ಚೆನ್ನಾಗಿಲ್ಲ ಅಂದ್ರೆ ಅದೇನೆ ಸಮಸ್ಯೆ ದೊಡ್ಡದಾಗಿರುತ್ತೆ.
ಅದೇ ಮೈಸೂರು ಡಿಪೋದಿಂದ 241 ಬಸ್ ಇದೆ, ಅದು ಮೈಸೂರು ಸಿಟಿ ಬಸ್ ಏನೇ, ಅದು ಸಿಟಿ ಬಸ್ ಕಳ್ಸಿದ್ದಾರೆ. ಅದು ಸಮಸ್ಯೆ ಐತೆ. ಹಂಗೆ ರಸ್ತೆ ಇಲ್ಲ, ಮಳೆ ಬಿದ್ದಿನಕ್ಕೆ ಬರಲ್ಲ.
ಮಳೆ ಇಲ್ಲ ಅಂದ್ರೆ ಬರ್ತಾರೆ, ಮಳೆ ದಿನಕ್ಕೆ ಆಗಲ್ಲ, ಬಸ್ ಎಳಿತದೆ, ಆಗಲ್ಲ, ಸಮಸ್ಯೆ ಆಗುತ್ತೆ ಅಂತ ಅವ್ರು ಬರಲ್ಲ. ಈ ರಸ್ತೆದೇ ತುಂಬಾ ಸಮಸ್ಯೆ ಐತೆ ಇರೋದು.
ಪ್ರಮುಖವಾದಂತಹ ಸಮಸ್ಯೆ ರಸ್ತೆನೇ ಆಗಿದೆ. ರಸ್ತೆ ಒಂದು ಸರಿಯಾದ್ರೆ ಉಳಿದ ಸಮಸ್ಯೆಗಳು ಆದಷ್ಟು ಬಗೆಹರಿಯುತ್ತೆ ತಮ್ಮ ಅಭಿಪ್ರಾಯ.
ಈಗ ನೋಡಿ, ಸೆಂಟ್ ಮೇರಿಸ್ ಮತ್ತೆ ಆದಿಚುಂಚನಗಿರಿ ಎಲ್ಲ ಮಕ್ಕಳು ಹೋಗ್ತಾರೆ ಸುಮಾರು ನಮ್ಮೂರಿಂದ. ಬಸ್ ಬರಕಾಗ್ತಿಲ್ಲ, ರೋಡಿಲ್ಲ. ಅಡ್ಡಳ್ಳಿ ಹತ್ರ ಬಂದ್ರೆ ಗುಂಡಿ ಸಿಕ್ಕಪ್ಪ ಕಟ್ಟಿಂಗು, ಈ ಕಡೆ ಚಕ್ಕೂರಿಂದ ಬರಕಲ್ಲ. ಮಳೆ ಆಯ್ತು ಅಂದ್ರೆ ನಮ್ಮ ಮಕ್ಕಳು ಹೋಗಂಗಿಲ್ಲ ಸ್ಕೂಲ್ಗೆ. ಈಗ ಸ್ವಲ್ಪ ಈಗ ಹಣ ಅಂತ ಇರೋರೇನೋ ಒಂದು ವೆಹಿಕಲ್ ಮಾಡ್ತಾರೆ, ಈಗ ಅವ್ನಿಗೇನು ಮಂತ್ಲಿಗೆ ಇಷ್ಟು ಅಂತ ಕಟ್ಬೇಕು ಅವ್ರಿಗೆ. ಆದ್ರೆ ನಾವು ಮಕ್ಕಳು ನೇರವಾಗಿ ಬಸ್ ಹೋಗಕ್ಕೆ ಬಸ್ ಇಲ್ಲ, ಬಸ್ ರೋಡೇ ವ್ಯವಸ್ಥೆ ಇಲ್ವಲ್ಲ, ಅದ್ರ ಟೈಮಿಂಗ್ಸ್ಗೆ ಬಸ್ ಹೋಗಕ್ಕಾಗಲ್ಲ. ಈಗ ಹಾಸ್ಟೆಲ್ ಎಲ್ಲ ನಾವು ದುಡ್ಡು ಕಟ್ಟಿ ಹಾಸ್ಟೆಲ್ ಸೇರ್ಬೇಕು, ಇಲ್ಲಿಂದ ಫೋನ್ ಮಾಡೋಕ್ಕಾಗಲ್ಲ ಕಾಳಿಹುಂಡಿಯಿಂದ. ಈ ಸಮಸ್ಯೆ ಮಕ್ಕಳು ಓದಕ್ಕೂ ನಮ್ಗೆ ಇದನ್ನೇ ದೊಡ್ಡ ಸಮಸ್ಯೆ ಆಗಿದೆ ಸಾರಿಗೆ ಮತ್ತೆ ರೋಡ್ ವ್ಯವಸ್ಥೆನೇ ಭಾರಿ ತೊಂದರೆ ಆಗಿರೋದು ನಮ್ಮ ಕಡೆ.
ರಸ್ತೆಗಳು ಹದಗೆಟ್ಟಿರೋದ್ರಿಂದ ವಾಹನಗಳು ಬರೋಕ್ಕಾಗೋದಿಲ್ಲ. ಆ ಕಾರಣದಿಂದ ಮಕ್ಕಳುಗಳನ್ನ ಕರ್ಕೊಂಡೋಗಿ ಹಾಸ್ಟೆಲ್ಸ್
ಸೇರಿಸಬೇಕು, ಸೇರ್ಲೇಬೇಕು, ಓದ್ಲೇಬೇಕು ಅಂದ್ಮೇಲೆ ಸೇರಿಸಲೇಬೇಕು.
ಹೌದು,
ಸುಮ್ಮನೆ ಖರ್ಚು ಜಾಸ್ತಿ ಹಿಂಗಾಗಿದೆ.
ಗ್ರಾಮದ ಅಭಿವೃದ್ಧಿಯಲ್ಲಿ ತಮ್ಮ ಹಾಗೂ ಯುವಕರ ಪಾತ್ರ ಹೇಗಿರಬೇಕು ಅಂತ ತಾವು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ನಾವು ಈಗ ಸ್ವಲ್ಪ ಹಿಂದೆ ಹೇಳಬಲ್ಲ ಅನ್ಸಲಿ. ಗ್ರಾಮದಲ್ಲಿ ಮೂರು ಜನಾಂಗ ಬರ್ತದೆ, ನಾಮಧಾರಿಗೌಡ ಮತ್ತೆ ಅದನ್ನೇ ಜೈನ ಸಮುದಾಯ ಅಂತಂತ ಹೇಳ್ತಾರೆ, ಮತ್ತೆ ಒಕ್ಕಲಿಗ, ಮತ್ತೆ SC ಬರ್ತದೆ. ಈ ಎಲ್ಲ ಒಂದಾಗಿ ಇತ್ತು ಅಂತಂದ್ರೆ ಆ ಸಮಸ್ಯೆ ಏನಿಲ್ಲ, ಅದು ಸ್ವಲ್ಪ ತೊಂದರೆ ಇಲ್ಲ, ಎಲ್ಲ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲರೂ ಒಮ್ಮತವಾಗಿದ್ದೀವಿ, ಎಂತ ಏನ್ ಸಮಸ್ಯೆ ಬರ್ತಾ
90%
ಒಮ್ಮತವಾಗಿದ್ದಾರೆ ಪ್ರತಿಯೊಬ್ಬರು ಸಹ
ಇದೀವಿ. ಸಣ್ಣ ಪುಟ್ಟ ಇರ್ತದೆ,
ಇನ್ನೂ ಸ್ವಲ್ಪ ಬಂದ್ರೆ ಅನುಕೂಲ. ಎಲ್ಲ ಒಂದಾಗಿ ಹೋಯ್ತು ಅಂತಂದ್ರೆ ಈಗ ಹೇಳ್ದಲ್ಲ, ಇವಾಗ ಎಲ್ಲ ವಿಷಯನ ಬೇರೆ ದೂರಕ್ಕಾಗಲ್ಲ. ಈ ರಸ್ತೆ ವಿಷಯ ಬಂತು ಇಷ್ಟಲ್ಲಿ ಯಾರನ್ನೂ ದೂರಕ್ಕಾಗಲ್ಲ. ನಾವೆಲ್ಲ ಒಂದಾಗಿತ್ತು ಅಂತಂದ್ರೆ ಮೇಲೆ ಪ್ರೆಸರ್ ಮಾಡ್ಕೊಂಡು ತರ್ಬೋದು, ಹೇಳ್ಕೊಂಡು ತರ್ಬೋದು ನಿಶ್ಚಿತ.
ಮಾಡ್ಬೋದು.
ಇನ್ನು ಸ್ವಲ್ಪ ಮುಂದೆ ಹೋದ್ರೆ ಅನುಕೂಲ ಆಗುತ್ತೆ ಅಂತ ಈ ಗ್ರಾಮ ಪ್ರತಿನಿಧಿಗಳಿರ್ಬೋದು, ಎಲ್ಲ ಸೇರ್ಕೊಂಡು ಸ್ವಲ್ಪ ಮಾಡಿದ್ರೆ ಅನುಕೂಲ ಆಗುತ್ತೆ, ಖಂಡಿತ ಆಗುತ್ತೆ.
ಅಭಿವೃದ್ಧಿ ಅಂತೂ ಖಂಡಿತ ಆಗುತ್ತೆ.
ಸ್ವಲ್ಪ ಇದೆ.
ಗ್ರಾಮದಲ್ಲಿ ವಾಸ ಮಾಡ್ತಾರಂತ ಪ್ರತಿಯೊಬ್ಬರು ಸಹ ಒಮ್ಮತವಾಗಿದ್ರೆ ಗ್ರಾಮದ ಅಭಿವೃದ್ಧಿಗೆ ಅವರು ಸಹ ಸ್ವಲ್ಪ ಶ್ರಮ ವಹಿಸಿ ಪಾಲ್ಗೊಂಡ್ರೆ ಗ್ರಾಮ ಅಭಿವೃದ್ಧಿ ಆಗುತ್ತೆ ಅನ್ನೋದು ತಮ್ಮ ಒಂದು ಅಭಿಪ್ರಾಯ.
ಹೌದು, ಆಗುತ್ತೆ.
ಹಾಗಾದ್ರೆ ಸರ್, ಗ್ರಾಮದಲ್ಲಿ ಮುಖ್ಯವಾಗಿ ಇನ್ನೂ ಯಾವೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ಜರುಗಬೇಕು ಅಂತ ತಾವು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ನಮ್ಮ ಗ್ರಾಮದಲ್ಲಿ ಅದೇ ಈಗ ಹೇಳಿದ್ರಲ್ಲ ಸರ್, ಈಗ ರಸ್ತೆ. ಬಟ್ ಈಗ ನಮ್ಗೆ ಪಶು ಜಾನುವಾರುಗಳಿಗೆ ಒಂದು ಹಾಸ್ಪಿಟಲ್ ಆಗ್ಬೇಕಲೇಬೇಕು. ಯಾಕಂದ್ರೆ ನೋಡಿ, ಈಗ 5 ಕಿಲೋಮೀಟರ್ ನಮ್ಗೆ ಎಮರ್ಜೆನ್ಸಿ ಆಯ್ತು ಅಂದ್ರೆ ಗಾಡಿ ಟೆಂಪೋ ಮಾಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಡಾಕ್ಟರ್ ಹಾಸ್ಪಿಟಲ್. ಈಗ ಇಷ್ಟೊಂದು ಈಗ 1000 2000 ಜನ ಇಟ್ಕೊಂಡು ಈಗ 400-500 ಮನೆಗಳ ಇಟ್ಕೊಂಡು ತೊಂದರೆಗಳಾಗಿವೆ. ಮತ್ತೆ ನಮ್ಗಂತೂ ಈಗ ಮಾಡಿದ್ರೆ ಒಳ್ಳೇದು.
ಆಸ್ಪತ್ರೆ ಮಾಡಿದ್ರೆ ಒಳ್ಳೇದು, ಆಗ ತುಂಬಾ ಆಗಲ್ಲ ಅಂತಂತಂದ್ರೆ ಅಲ್ಲಿ ಒಂದ್ ದಿನಕ್ಕಾರು 2 ದಿನಕ್ಕಾರು ಸ್ವಲ್ಪ ಅವರು ಪಶು ವೈದ್ಯ ಬಂದು ಒಂದ್ ರೌಂಡ್ ವಿಸಿಟ್ ಕೊಟ್ಕೊಂಡು ಹೋದ್ರೆ, ಬಂದು ನೋಡ್ಕೊಂಡು ಹೋದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ.
2 ದಿನ 3 ದಿನ ಇನ್ನೂ
ಯಾಕಂದ್ರೆ ಇಲ್ಲಿ ಇದಿದೆ ಚೆಕ್ ಇದು ಇಬ್ಜಲ್ ಇದೆ, ಅದು ನಂಜನಗೂಡು ತಾಲೂಕು ಸೇರೋದ್ರಿಂದ ನಮ್ಗೆ ಸ್ವಲ್ಪ ಕಡಿಮೆ ನಮ್ಗೆ ಅದು.
ಕಡಿಮೆ
ನಮ್ಗೆ ಏನಾದ್ರು ಬೆಳ್ತೂರು ಹೋಗಿ ಏನಂತಾರೆ, ಬೆಳ್ತೂರು ನಮ್ಗೆ 7 ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ ಹೋಗ್ಬೇಕು ಅಂದ್ರೆ. ಅದರಿಂದ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅಟ್ಲೀಸ್ಟ್ ಒಂದು ವಾರಕ್ಕೆ 4 ದಿನ 5 ದಿನ ಬಂದು ಹೋದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ. ಜನರು ಹೊಡೆಯಕ್ಕಾಗಲ್ಲ, ನಡ್ಕೊಂಡು ಹೋಗಕ್ಕಾಗಲ್ಲ.
ಜನರು
ಹೌದು, ದೂರ ಆಗುತ್ತೆ.
ಅದರಿಂದ ಸ್ವಲ್ಪ ಇಲ್ಲಿಗೆ ಬಂದ್ರೆ ಅನುಕೂಲ ಆಗುತ್ತೆ.
ಅಂದ್ರೆ ಹುಷಾರ್ ತಪ್ಪಿರುವಂತಹ ಜಾನುವಾರುಗಳನ್ನ ಇಲ್ಲಿಂದ ಅಷ್ಟು ದೂರ ಆಗೋದಿಲ್ಲ. ಜೊತೆಗೆ ಬೇರೆ ವಾಹನಗಳ ವ್ಯವಸ್ಥೆನೂ ಮಳೆ ಹೋದಂತ ಸಂದರ್ಭದಲ್ಲಿ ಮಾಡೋದಕ್ಕಾಗೋದಿಲ್ಲ,
ಬರಲ್ಲ. ಅಲ್ಲಿ ಏನೇ ಮಾಡ್ಬೇಕು ಸರ್, ಆ ಕಡೆಯಿಂದ ಬಂದು ತಗೊಂಡು ಹೋಗ್ಬೇಕು ಮಾಡ್ಕೋಬೇಕಾದ್ರೆ. ಈಗ ನಮ್ಮ ಓನಾಗಿ ಇವ್ರ ಹತ್ರ ಇದ್ರೆ ತಗೊಂಡು ಹೋಗ್ತೀವಿ, ನಮ್ಮ ಹತ್ರ ಇಲ್ಲ ಅಂದಾಗ ಎಲ್ಲ ತರ್ಸ್ಕೊಂಡು ಹೊರಗಡೆ ತರ್ಸ್ಬೇಕು. ಈ ವ್ಯವಸ್ಥೆ ಇರೋದ್ರಿಂದ ಬರಕ್ಕಾಗಲ್ಲ ಅವ್ರಿಗೆ. ಅಂದ ನಮ್ಗೋದಿ ಮೇಳಗ ಇವ್ರು ನಮ್ಮ ಅಭಿನಂದನ್ ಅವ್ರು ಹೇಳಾಗ ವಾರದಲ್ಲಿ ಒಂದ್ 3 ದಿನ ಬಂದ್ರು ಸಾಕು ನಮ್ಗೆ. ಈ ಒಂತ ವಾರದ ಫಿಕ್ಸ್ ಮಾಡಿದಾಗ ಅಲ್ಲಿ ಬಂದು ನೋಡಿದ್ರೆ ತೋರ್ಸಕ್ ಚೆನ್ನಾಗಿ.
ಅಂತ ಸಂದರ್ಭದಲ್ಲಿ ಏನಾದ್ರು ಸಮಸ್ಯೆಗಳಿದ್ರೆ ಆ ದಿನದಲ್ಲಿ ಡಾಕ್ಟರ್ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಅದನ್ನ ತೋರಿಸ್ಕೋಬಹುದು.
ಈ ತರ ಸಮಸ್ಯೆಗಳಿದೆ, ಎಲ್ಲ ಆಗ್ಬೇಕು ಎಲ್ಲಕ್ಕಿಂತ ಹೆಚ್ಚಾಗಿ. ಬಟ್ ನಮ್ಮಲ್ಲಿ ಸ್ಕೂಲ್, ಪ್ರೈಮರಿ ಸ್ಕೂಲ್ ಎಲ್ಲ ಸ್ವಲ್ಪ ಶಿಥಿಲ ಆಗ್ಬಿಟ್ಟೈತೆ. ಅದನ್ನು ಸ್ವಲ್ಪ ಚೆನ್ನಾಗಿ ಕೆಲಸ ಅದು ಆಗ್ಬೇಕು. ಮಕ್ಕಳು ಎಲ್ಲ ಈಗ ಏನೋ ಮಕ್ಕಳು ಓದಿದ ಮಕ್ಕಳು ಓದ್ಲೇಬೇಕಲ್ಲ, ಸ್ವಲ್ಪ ಇದಾಗಿದೆ. ಆ ವ್ಯವಸ್ಥೆಗಳ ಕಟ್ಟಡದ ವ್ಯವಸ್ಥೆಗಳಾಗ್ಬೇಕು.
ಕಟ್ಟಡದ ವ್ಯವಸ್ಥೆ
ಟೀಚರ್ಸ್ ಇದಾರ?
ಟೀಚರ್ಸ್
4 ಜನ ಇದ್ದಾರೆ.
ಅದೇ ಸರ್, ಈಗ ಮಕ್ಕಳು ಕಡಿಮೆ ಆದ್ರಿಂದ ಕಡಿಮೆ ಇದಾರೆ ಅವರು. ಬಟ್ ಏನೋ ಟೀಚರ್ ಬಗ್ಗೆ ಕಮ್ಮಿ ಇತ್ತಿಲ್ಲ, ಮಕ್ಕಳು ಫುಲ್ ಕಡಿಮೆ ಆದ್ರು. ಯಾಕಂದ್ರೆ ಇಲ್ಲಿ ಎಲ್ಲ ತೊಂದರೆಗಳಾಗ್ತಲ್ಲ, ನಾಟಕ ಬಂದ್ಬಿಟ್ಟು ಬೇರೆ ಕಡೆ ಎಲ್ಲ ಹಾಕೊಂಡ್ರಲ್ಲ, ಅದರಿಂದ ಅದೇನು ತೊಂದರೆ ಇಲ್ಲ. ವ್ಯವಸ್ಥೆಗಳು ಇದೆ, ಬೇಜಾರಿದೆ. ನಮ್ಮ ಗ್ರಾಮ ಚೆನ್ನಾಗಿರ್ಬೇಕು, ನಾವೆಲ್ಲ ಮಾಡ್ಬೇಕು. ಎಲ್ಲಕ್ಕಿಂತ ಸಹ ಸಾರಿಗೆದೊಂದು ಆಗ್ಬಿಟ್ರೆ ಸಹ ವ್ಯವಸ್ಥೆ ಪ್ರತಿಯೊಂದು ನಡೀತಾ ಆಗುತ್ತೆ. ಈಗ ನಾವ್ ಹೇಳಿದಾಗ ಇವ್ರು ಹೇಳಿದಾಗ ಪ್ರತಿಯೊಂದು ಚೆನ್ನಾಗಿದ್ದೀವಿ. ಮೂರೇ ಕ್ಯಾಟಗರಿಗಳಾದ್ರು ವ್ಯವಹಾರಗಳಾಗಲಿ, ಬೇರೆ ವಿಷಯಗಳಾಗಲಿ, ವ್ಯವಸಾಯ ಆಗಲಿ, ಕೃಷಿಗಳಾಗಲಿ ಭಾರಿ ಉನ್ನತವಾಗೇ ಇದೀವಿ. ಉನ್ನತವಾಗಿ ಬೆಳೆಯೋದು, ವ್ಯವಸಾಯ ಮೇಲೆ ಎಲ್ಲ ಜನಗಳು ಡೆವಲಪ್ಮೆಂಟ್ ಆಗಿದ್ದಾರೆ, ತೊಂದರೆ ಇಲ್ಲ, ಬೇರೆ ತರ ಏನೇನಿಲ್ಲ. ಈ ಸಮಸ್ಯೆ ಆಗಿರೋದು ಇದೊಂದು ಭಾಗ್ಯ. ಇದು ಸ್ವಲ್ಪ ನಡೆದ್ರೆ ಎಲ್ಲ ಆಗ್ಬೋದು ಅಂತ ನಾವು ಅನ್ಸತ್ತೀವಿ ಸರ್. ಅದೊಂದ್ರಿಂದ ನಮ್ಗೆ ಸ್ವಲ್ಪ ಶಿಥಿಲ
ಇಲ್ಲಿ ತುಂಬ ಹೇಳ್ದಲ್ಲ, ಕೀರ್ತಿನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ಪುರಾತನ ದೇವಸ್ಥಾನ ಅದು. ಸ್ವಲ್ಪ ಮುಜರಾಯಿ ಇಲಾಖೆನ ಅಥವಾ ಯಾರೋ ಸಂಬಂಧಪಟ್ಟ ಸ್ವಲ್ಪ ಒಂಚೂರು ಅಭಿವೃದ್ಧಿ ಮಾಡಿಕೊಟ್ರೆ ಒಳ್ಳೇದು. ಶಿಥಿಲಾವಸ್ಥೆಯಲ್ಲಿ ಇದೆ ಅದು, ತುಂಬಾ ಶಿಥಿಲಾವಸ್ಥೆ
ಹೋಗಕ್ಕೆ ಆಯ್ತಲ್ಲ ಸರ್. ರೋಡ್ ಅಲ್ಗ ದೇವಸ್ಥಾನ ಪೂಜಾರು ಹೋಗಿ ಆಚೆಗೂ ಹೋಗಿ ಮಾಡಕ್ಕೆ ಆಯ್ತಿಲ್ಲ ಪೂಜೆನ. ಮಳೆ ಹೋಯ್ತು ಹಿಂಗ್ ಮಳೆ ಬೀಳ್ತವ್ರು ಹೋಗಕ್ಕೆ ಅಲ್ಗೆ.
ಈ ನಮ್ಮೂರಲ್ಲಿ ಕೆಲವರೊಬ್ರು ಸೇರ್ಕೊಂಡು ಅಷ್ಟೇ ಸೇರ್ಕೊಂಡು ಸ್ವಲ್ಪ ಅದನ್ನ ಕ್ಲೀನ್ ಮಾಡಿ ಮೇಲ್ಗಡೆ ಸೋರ್ತಿತ್ತು ಅದನ್ನೆಲ್ಲ ಸ್ವಲ್ಪ ಏನೋ ಮಾಡಿ ರೆಡಿ ಮಾಡಿದ್ದಾರೆ. ಸ್ವಲ್ಪ ಅದನ್ನ ಮುಜರಾಯಿ ಇಲಾಖೆ ಒಂದ್ ಸ್ವಲ್ಪ ಅದನ್ನ ಮಾಡ್ಕೊಟ್ರೆ ಒಳ್ಳೇದು. ತುಂಬಾ ಹಿಂದೆ ಇದೆ ಅಂತ ಸ್ವಲ್ಪ ಎಲ್ಲ ಅದ್ರ ವ್ಯವಸ್ಥೆ ಮತ್ತೆ ಅದು ಆಭರಣಗಳೆಲ್ಲ ಅಂತಾರೆ ಎಲ್ಲ ಇದೆ. ಇಲ್ಲಿ ತಾಲೂಕಲ್ಲಿ ತಹಸೀಲ್ದಾರ್ ಹತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದ್ಸಲ ವಿಸಿಟ್ ಕೊಟ್ಟು ನೋಡ್ಕೊಂಡು ಬಂದಿದ್ರು ನಮ್ಮ ಇವರನ್ನೇ ಮಹೇಶ್ ಅವರು. ಆದ್ರೆ ಅದೇನಾಯ್ತು ಅವ್ರಿಗೆ ಗೊತ್ತಾಗಲಿಲ್ಲ.
ಅದೇ ಇಲ್ಲಿಂದ ಅಲ್ಲಿಲ್ಲ ಇಲ್ಲಿಲ್ಲ. ಆಮೇಲೆ ಸರ್ ಅದು ನೋಡಕ್ಕೆ ಯಾರು ಹಳಬರು ಗೊತ್ತಿಲ್ಲ, ಯಾರು ಅದು ಒಡವೆ ಇಟ್ಟಿರೋರು ಇಲ್ಲಿ ನಮ್ಮ ತಂದೆ ತಾಯಿಗಳಿಗೂ ಗೊತ್ತಿಲ್ಲ, ತಾತರಿಗೂ ಗೊತ್ತಿಲ್ಲ. ಅದು ಸುಮ್ಮನೆ ಯಾರೋ ನಿಮ್ಮ ಕಥೆ ಬಂಗ ಹೇಳ್ಕೊಬತ್ತೀರೋ, ನಾವ್ ಹೇಳ್ಕೊಂಡು ಹೋಗ್ತೀವಿ ಅಷ್ಟೇ.
ತುಂಬಾ ಪುರಾತನ ದೇವಸ್ಥಾನ ಅಲ್ವಾ, ಅಲ್ಲಿ 800-900 ವರ್ಷ ಇದೆ. ಸ್ವಲ್ಪ ಅದೊಂದ್ ಸ್ವಲ್ಪ ಅಭಿವೃದ್ಧಿ ಮಾಡ್ಕೊಟ್ರೆ ಒಳ್ಳೇದಾಗುತ್ತೆ.
ಅಂದ್ರೆ ಪ್ರಮುಖವಾಗಿ ತಮಗೆ ರಸ್ತೆಯನ್ನು ಅಭಿವೃದ್ಧಿ ಮಾಡ್ಕೊಡ್ಬೇಕು. ಅದಾದ್ಮೇಲೆ ಜಾನುವಾರುಗಳಿಗೆ ಸಂಬಂಧಪಟ್ಟಂತೆ ಒಂದು ಹಾಸ್ಪಿಟಲ್ ಅನ್ನು ಓಪನ್ ಮಾಡಿದ್ರು ಸಹ ಅನುಕೂಲ ಆಗುತ್ತೆ. ಅಥವಾ ವಾರಕ್ಕೆ 3 ರಿಂದ 4 ದಿನ ಬಂದು ಡಾಕ್ಟರ್ ಇಲ್ಲಿಗೆ ಸಹ ಬಂದು ನೋಡಿದ್ರು ಸಹ ಅನುಕೂಲ ಆಗುತ್ತೆ. ಜೊತೆಗೆ ಸಾರಿಗೆ ವ್ಯವಸ್ಥೆಯನ್ನು ಸಹ ಉತ್ತಮವಾಗಿ ಇರಬೇಕು ಅನ್ನೋದು ನಿಮ್ಮ
ಸಾರಿಗೆ ವ್ಯವಸ್ಥೆ
ಶಾಲಾ ಮಕ್ಕಳು ಡೈಲಿ ಕಾಲೇಜ್ಗೆ ಹೋಗಿ ಸ್ಕೂಲ್ಗೆ ಹೋಗೋದ್ರಿಂದ ರಸ್ತೆಗಳು ಸುಗಮವಾಗಿ ಇಲ್ಲದೆ ಇರೋದ್ರಿಂದ ಮಕ್ಕಳಿಗೂ ಸಹ ತೊಂದರೆ ಆಗ್ತಿದೆ. ಆ ಉದ್ದೇಶದಿಂದ ತಮ್ಮ ಮಕ್ಕಳುಗಳನ್ನ ಹತ್ರದಲ್ಲಿದ್ರು ಸಹ ಹಾಸ್ಟೆಲ್ಗೆ ಸೇರಿಸಬೇಕು.
ಈಗ ನಮ್ಗೆ ಹೊಡೆತ ಆಗ್ತದೆ ಸರ್. ಈಗ ರೈತರಿಗೆ ನಾವು ಬೆಳೆದಂತ ಅಲ್ಲಿಗೆ ಹಾಕ್ಬೇಕಲ್ಲ. ಈಗ ಒಂದು ಬಸ್ ವ್ಯವಸ್ಥೆ ಇತ್ತು, ಎಷ್ಟೋ ಕಡಿಮೆ ಆಗ್ತಿತ್ತು. ಈಗ ಅಲ್ಲೇ ಸೇರಿದಾಗ ತೊಂದರೆ ಆಗುತ್ತೆ. ಅದರಿಂದ ಜಾಸ್ತಿ ನಮ್ಗೆ ಇದನ್ನೇ ಒತ್ತಡ ಜಾಸ್ತಿ ಆಗುತ್ತೆ ಸರ್.
ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಅಥವಾ ತಾಲೂಕಿನ ಜನತೆಗೆ ಒಂದು ಕಿವಿ ಮಾತನ್ನ ಹೇಳೋದಾದ್ರೆ ಏನಂತ ಹೇಳೋದಕ್ಕೆ ಬಯಸ್ತೀರಾ?
Janadhwani ತುಂಬಾ ಚೆನ್ನಾಗಿದೆ.
ತುಂಬಾ ದಿನದಿಂದ ನಡೀತಾ ಇದೆ. 2012ರಿಂದ ಓಪನ್ ಆಗಿದೆ ಅಲ್ವಾ, ಅದು ಚೆನ್ನಾಗಿದೆ. ತಾಲೂಕಿನ ಜನತೆ ಅದನ್ನ ಸರಿಯಾಗಿ ಉಪಯೋಗಿಸ್ಕೊತಾ ಇಲ್ಲ ಅನ್ಕೊಂಡು ನಮ್ಮ ಅಭಿಪ್ರಾಯ, ನನ್ನ ಅಭಿಪ್ರಾಯ ನಾನು ಅಷ್ಟೇನೆ, ಎಲ್ಲರೂ ಸರಿಯಾಗಿ ಉಪಯೋಗಿಸ್ಕೊತಾ ಇಲ್ಲ ಅಂದ್ಬಿಟ್ಟಂತೆ. ತುಂಬಾ ಉಪಯೋಗಿಸ್ಕೊಂಡ್ರೆ ಒಳ್ಳೇದು. ಮತ್ತೆ ಕ್ಷೇತ್ರದಿಂದ ಅಭಿವೃದ್ಧಿ ಆದ್ರೆ ಒಳ್ಳೇದು ಅದುವೇ. ಯಾಕೆಂದ್ರೆ ಕೆಲವು ಸೀಮಿತ ಪ್ರದೇಶ ಮಾತ್ರ ಆಗಿದೆ ಅದುವೇ, ತುಂಬಾ ಜಾಸ್ತಿ ಅದು ಇದು ವ್ಯಾಪ್ತಿ ಓಡಿಸ್ಕೊಂಡ್ರೆ ಒಳ್ಳೇದಿರುತ್ತೆ ಏನಿದೆ. ಕೆಲವು ಸ್ಥಳೀಯ ಸಮಸ್ಯೆಗಳ ಬಗ್ಗೆ, ಕೆಲವು ಮೂಲಭೂತ ಸೌಕರ್ಯಗಳ ಬಗ್ಗೆ, ಕೆಲವು ಸಮಸ್ಯೆಗಳ ಬಗ್ಗೆ, ಕೃಷಿಯಿಂದ ಇರ್ಬೋದು, ಎಲ್ಲ ಅಧಿಕಾರಿಗಳಿಂದ ಇರ್ಬೋದು, ಚೆನ್ನಾಗಿದೆ ಅದು ವಿಷಯ ಎಲ್ಲ ಚೆನ್ನಾಗಿದೆ. ಹಿಂಗೆ ನಡ್ಸ್ಕೊಂಡು ಹೋಗ್ಲಿ, ತುಂಬಾ ಒಳ್ಳೇದಾಗಿ.
ಅದ್ರಲ್ಲಿ ಏನು ತೊಂದರೆ ಇಲ್ಲ ಸರ್. Janadhwani ನಮ್ಗೆ ಅವಾಗಲೂ ಕೇಳ್ಕೊ ಬರ್ತಿದ್ದೀವಿ ನಾವುಗಳಂತ. ಅಲ್ಲಿ ನಮ್ಮೂರವ್ರು 2-3 ಜನ ಹೋಗಿಲ್ಲ ಮಾತಾಡಿದ್ದಾರೆ, ಸಮಸ್ಯೆ ಬಗ್ಗೆ ಎಲ್ಲ ಕೇಳಿದ್ದಾರೆ, ಚೆನ್ನಾಗಿದೆ. ನಾವುಗಳಲ್ಲಿ ಏನು ತಗೊಂಡಿದ್ದಿಲ್ಲ, ಚೆನ್ನಾಗಿದೆ, ಒಳ್ಳೇದಾಗಿ.
ಇಲ್ಲಿಯವರೆಗೂ ತಮ್ಮ ಗ್ರಾಮದ ಇತಿಹಾಸ, ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಇದರಲ್ಲಿ ಸಾರ್ವಜನಿಕರು ಮತ್ತು ಯುವಕರ ಪಾತ್ರ, ಗ್ರಾಮಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ವಿಚಾರಗಳ ಕುರಿತು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮಿಂದ ಹಾಗೂ ಸಮಸ್ತ Janadhwani ಕೇಳುಗರಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಧನ್ಯವಾದ.
ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನಮ್ಮೂರು ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಕೆಬೆಳತೂರು ಗ್ರಾಮ ಪಂಚಾಯಿತಿಯ ಕಾಳೀಹುಂಡಿ ಗ್ರಾಮದ ಶ್ರೀಯುತ ಅಭಿನಂದನ್ ಮತ್ತು ಕೆಪಿ ಮಹೇಶ್ ರವರಿಂದ ಮಾಹಿತಿಯನ್ನು ತಿಳಿದುಕೊಂಡೆವು. ಇದೇ ರೀತಿ ಮತ್ತೊಂದು ಊರಿನ ಇತಿಹಾಸ, ಸ್ಥಿತಿಗತಿ, ಮೂಲಭೂತ ಸೌಕರ್ಯಗಳ ನಿರ್ವಹಣೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ವಿಶೇಷತೆಯನ್ನು ಕುರಿತು ಮುಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ 90.8 ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ಧನ್ಯವಾದಗಳು.
ನಮ್ಮೂರು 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 ನಮ್ಮೂರು.